ಇನ್ನೊಂದು ಹೇಳ್ತೀನಿ, ಏನಾದರೂ ಹೇಳ್ತಾರೆ ಇವಾಗ ಅವಳು ಮಾಡಿದಾಳಂದ್ರೆ ಏನು ಬಿಡಪ್ಪ, ಸ್ಟೆರಾಯ್ಡ್ ಹಾಕಿದ್ದಾಳೆ, ಸಪ್ಲಿಮೆಂಟ್ ಯೂಸ್ ಮಾಡಿದ್ದಾಳೆ, ಯಾ ಅದನ್ನ ಹಾಕಿದ್ರೆ ಯಾರು ಬೇಕಾದರೂ ಹಾಕ್ತಾರೆ ಅಂತ ಈಸಿಯಾಗಿ ಮಾತಾಡ್ತಾರೆ, ಯಾರು ಬೇಕಾದರೂ ಮಾತಾಡ್ತಾರೆ ಅದನ್ನ.
ಹ್ಮ್ ಹ್ಮ್ ಹೌದು, ಈಸಿಯಾಗಿ ಬರುತ್ತಲ್ವಾ ಕಮೆಂಟ್ಸು? ಅದು ಎಲ್ಲಿ ಅಂದರೆ ಟಿ ವಿ ಮುಂದೆ ಕುತ್ಕೊಂಡು, ಮೊಬೈಲ್ ಮುಂದೆ ಕುತ್ಕೊಂಡು.
ಹಾಂ ಹಾಂ ಏನಾದರೂ ನಮ್ದೊಂದು ರೀಲ್ ಬಂದಿದ್ರೆ ಏ ಇವಳೇನು ಬಿಡಪ್ಪ ಸ್ಟೆರಾಯ್ಡ್ ಹಾಕಿದ್ದಾಳೆ, ಅದು ಹಾಕಿದ್ದಾಳೆ ಅಂತ ಈಸಿಯಾಗಿ ಕಮೆಂಟ್ ಮಾಡ್ತಾರೆ.
ಹಾಂ ಹ್ಮ್
ಅದನ್ನ ಮ್ಯಾಮ್ ಇನ್ನೊಂದು ಏನು ಗೊತ್ತಾ, ಹಾಕ್ತೀವಿ, ಸಪ್ಲಿಮೆಂಟ್ ಯೂಸ್ ಮಾಡ್ತೀವಿ, ಇಲ್ಲ ಅಂತ ನಾನು ಹೇಳಲ್ಲ. ಅದಕ್ಕೆ ತಕ್ಕಂಗೆ ವರ್ಕೌಟು ಮಾಡಬೇಕು, ಅದಕ್ಕೆ ತಕ್ಕಂಗೆ ಸ ಏನೋ ಫುಡ್ ಮೇಂಟೈನ್ ಮಾಡಬೇಕು, ಅದಕ್ಕೆ ತಕ್ಕಂಗೆ ರೆಸ್ಟ್ ಮಾಡಬೇಕು.
ಹ್ಮ್
ಇದೆಲ್ಲ ಆದಾಗ ಮಾತ್ರ ಬಾಡಿ ಬಿಲ್ಡ್ ಆಗೋದು.
ಹ್ಮ್ ಹ್ಮ್
ಹಾಗೆ ಸ್ಟೆರಾಯ್ಡ್ ಹಾಕಿದ ಕೂಡಲೇ ಆಗಂಗಿದ್ದಿದ್ರೆ ಬಡವ್ರ ಮಕ್ಳು ಯಾರೂ ಜಿಮ್ ಮಾಡ್ತಾ ಇರಲಿಲ್ಲ, ಎಲ್ಲ ಆಲ್ಮೋಸ್ಟು ಎಲ್ಲ ತೊಗೊಂಡು ತೊಗೊಂಡು ಶ್ರೀಮಂತ ಮಕ್ಕಳು ಆಗ್ಬಿಡ್ತಿದ್ರು, ಯಾರೂ ಕಷ್ಟ ಮಾಡಿ ಕಷ್ಟಪಡ್ತಿರ್ಲಿಲ್ಲ.
ಹಾಂ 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 ಹಾಂ.
ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಬರೀ ಮೆಡಿಸನ್ಸಿಂದನೇ ಏನೂ ಆಗೋದಿಲ್ಲ.
ಆಮೇಲೆ ಇಲ್ಲಿ ಬಡವ್ರ ಮಕ್ಕಳು ಶ್ರೀಮಂತರ ಮಕ್ಕಳು ಅಂತ ಇಲ್ಲ, ಇಲ್ಲಿ ಎಫರ್ಟ್ ಯಾರು ಹಾಕ್ತಾರೋ ಅವ್ರು ಮಾತ್ರ ಸಕ್ಸಸ್ ಕಾಣ್ಲಿಕ್ಕೆ ಸಾಧ್ಯ ಅಲ್ವಾ?
ಹೌದು, ಯಾರು ಹಾಕ್ತಾರೆ ಅವ್ರು. ಹೌದು ಹೌದು ಹೌದು. ಇನ್ನೊಂದು ಮ್ಯಾಮ್, ಇವಾಗ ರಿಚ್ ಇರೋ ಮಕ್ಳಿಗೆ ಹೆಂಗೆ ಅಂದರೆ, ನಾನು ನೋಡ್ತಿರ್ತೀನಲ್ಲ ಜಿಮ್ಮಲ್ಲೇ ಇರೋ, ಹಾಂ ಟ್ವೆಂಟಿ ಫೋರ್ ಅವರ್ಸ್ ನಾನು ಇಲ್ಲೇ ಇರೋದ್ರಿಂದ ಹೆಂಗಾಗುತ್ತೆ ಅಂದರೆ ಎಲ್ಲನೂ ಇರುತ್ತೆ, ಎಲ್ಲ ಥರನೂ ನೋಡ್ತೀವಿ.
ಅವ್ರಿಗೆ ಡೆಡಿಕೇಶನ್ ಇರಲ್ಲ, ಎಲ್ಲಾ ಥರ ಜನನು.
ಇವಾಗ ನಮ್ಮ ಲೋಕಲ್ ಹುಡುಗರಿಗೆ ಹೆಂಗಂದ್ರೆ, ನಾವಿಲ್ಲ ನಾವು ಏನಾದರೂ ಒಂದು ಮಾಡಬೇಕು ಅಂತ ಇರುತ್ತೆ ಮನಸ್ಸಲ್ಲಿ, ಪಾಪ ತುಂಬ ಕಷ್ಟಪಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಅವರಿಗೆ ಡಯಟಿಗೆ ದುಡ್ಡಿರಲ್ಲ, ಸೊ ಒಂದು ಪ್ರೋಟೀನ್ ತಗೋಬೇಕಂದ್ರೆ ದುಡ್ಡಿರಲ್ಲ.
ದುಡ್ಡಿರಲ್ಲ ಅಲ್ವಾ ಪಾಪ.
ಅದೇ ಸ್ವಲ್ಪ ರಿಚ್ ಇರೋ ಮಕ್ಳು ಏನಂತಾರೆ, ಅವರಿಗೆ ಕಷ್ಟಪಡೋಕೆ ಆಗ್ತಿರಲ್ಲ, ಅವರೆಲ್ಲನೂ ಹಾಕ್ತಾರೆ, ಒಂದು ಪ್ರೋಟೀನಿಂದ ಹಾಕ್ತಾರೆ, ಕ್ರಿಯೇಟಿನ್ ಹಾಕ್ತಾರೆ, ಅದು ಏನು ಬೇಕೋ ಅವ್ರಿಗೆ ಸಪ್ಲಿಮೆಂಟ್ ಬಾಡಿಗೆ ಏನು ಬೇಕೋ ಅದು ಹಾಕ್ತಾರೆ, ವರ್ಕೌಟ್ ಇರಲ್ಲ.
ಹ್ಮ್ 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 ಅದು ಇನ್ಸ್ಟಂಟ್ ವೆಯ್ಟ್ ಲಾಸ್ ಅನ್ಸುತ್ತಾ?
ಇದೇ.
ವೆಯ್ಟ್ ಲಾಸ್ ಅಥವಾ body building whatever instant ಅನ್ಸುತ್ತಾ?
ಹೌದು, ಹಾಂ ಹೌದು ಹೌದು ಹೌದು.
ಪರ್ಮನೆಂಟ್ ಇರಲ್ಲ. ಆಮೇಲೆ ನ್ಯಾಚುರಲ್ ಆಗಿ ಹ್ಮ್ ಹ್ಮ್ ಅಷ್ಟೇ ಟಚ್ಚಲ್ಲಿದ್ರೆ ಇರುತ್ತೆ.
ಪರ್ಮನೆಂಟ್ ಅಂದರೆ ಮ್ಯಾಮ್ ಆಗ ಇರುತ್ತೆ. ಇವಾಗ ಏನು ಗೊತ್ತಾ, ನಾವು ಸ್ವಲ್ಪ ಟಚ್ಚಲ್ಲಿ ಇರಬೇಕು, ಟಚ್ಚಲ್ಲಿ ಇರಬೇಕು. ಹಾಂ, ಇವಾಗ ನಾನಾದರೂ ಅಷ್ಟೇ, ಇವಾಗ ಇವಾಗ ಕಾಂಪಿಟೇಷನಿಗಂತ ರೆಡಿ ಆಗಬೇಕಾದ್ರೆ ಅದಕ್ಕೆ ಏನು ಬೇಕು ಸಪ್ಲಿಮೆಂಟ್ ನಾನು ಯೂಸ್ ಮಾಡ್ತೀನಿ. ಅದಾದಮೇಲೆ ಕಾಂಪಿಟೇಷನ್ ಆದಮೇಲೆ ಪಿ ಸಿ ಟಿ ಅಂತ ಮಾಡ್ತೀವಿ.
ಹ್ಮ್
ಅದೇನು ಪಿ ಸಿ ಟಿ ಮಾಡ್ತೀವಲ್ಲ ಮ್ಯಾಮ್, ಪಿ ಸಿ ಟಿ ಅಂದರೆ ನಮ್ದು ಏನು ನಾವು ಒಳಗಡೆ ಹಾಕಿರೋ ಸಪ್ಲಿಮೆಂಟ್ ಎಲ್ಲ ಅದು ಪಾಸ್ ಆಗುತ್ತೆ, ಯೂರಿನಲ್ಲಿ ಪಾಸ್ ಆಗುತ್ತೆ ಆ ಟ್ಯಾಬ್ಲೆಟ್.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಆವಾಗ ಒನ್ ಮಂತ್ ನಾವು ಏನೂ ಏನೂ ಹಾಕಲ್ಲ, ಒಂದು ಪ್ರೋಟೀನಿಂದ ಹಿಡಿದು ಏನೂ ಹಾಕಲ್ಲ ಬಾಡಿಗೆ, ಜಸ್ಟ್ ಅದೊಂದು ಟ್ಯಾಬ್ಲೆಟ್ ಹಾಕಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಈ ಸಪ್ಲಿಮೆಂಟ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗುತ್ತೆ ಹೆಣ್ಮಕ್ಳಿಗೆ.
ಹೌದಾ?
ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ನಾನು ನೋಡಿರೋ ಪ್ರಕಾರ ಸ್ವಲ್ಪ ನಮ್ಮದು ಡೇಟ್ ವೇರಿ ಆಗುತ್ತೆ, ಒನ್ ಟೂ ಮಂತ್ಸ್ ಆಗಲ್ಲ, ತ್ರೀ ಮಂತ್ಸ್ ಆಗಲ್ಲ, ಆ ಥರ ಆಗುತ್ತೆ.
ಹಾಂ, ವೆರಿ. ಹಾಂ. ಹ್ಮ್ ಹ್ಮ್.
ಒಂದು ಸ್ವಲ್ಪ ವಾಯ್ಸಲ್ಲಿ ಗಟ್ಸ್ ಬಂದುಬಿಡತ್ತೆ.
ಓಕೆ. ಹಾಂ ಹಾಂ
ಓಕೆ, ಅಷ್ಟೇ. ಅದು ಬಿಟ್ಟು ಏನೂ ಆಗಲ್ಲ.
ಹಾಂ.
ಏ ಅದು ಹಂಗಾಗಲ್ಲ, ಪ್ರೆಗ್ನೆಂಟ್ ಆಗಲ್ಲ, ಮುಂದೆ ಮುಂದೆ ಅದೇನೂ ಇಲ್ಲ.
ಹ್ಮ್
ಇವಾಗ ನಾವು ಏನಾದರೂ ಒಂದು ಮಾಡ್ತೀವಂದರೆ ಅದಕ್ಕೆ ತಕ್ಕಂಥ ಮೆಡಿಸನ್ ಇದ್ದೇ ಇರತ್ತೆ.
ಹ್ಮ್. ಖಂಡಿತ ಖಂಡಿತ ಇರುತ್ತೆ.
ಹಾಗಾಗಿ ನಾವು ಅಂದರೆ ಅದಕ್ಕೆ ತಕ್ಕಂಗೆ ನಾವು ಏನಪ್ಪ ಫಾಲೋ ಮಾಡ್ಬೇಕು, ಅದಕ್ಕೆ ರೂಲ್ಸ್ ಏನಿದೆ.
ಹ್ಮ್
ಇವಾಗ ನಾವು ಒಂದು ಪ್ರೋಟೀನ್ ಹಾಕ್ತೀವಂದರೆ ಅದಕ್ಕೆ ಇಷ್ಟು ಲೀಟ್ರ್ ನೀರು ಕುಡಿಬೇಕಂತ ಇರುತ್ತೆ, ಅಷ್ಟು ನೀರು ನೀರನ್ನ ಕುಡಿಲೇಬೇಕು. ನಾವು ಏನು ಮಾಡ್ತೀವಿ, ಕುಡಿತೀವಿ, ಪ್ರೋಟೀನ್ ಹಾಕ್ತೀವಿ, ನಾರ್ಮಲಾಗಿ ಇದ್ಬಿಡ್ತೀವಿ.
ಹ್ಮ್
ಅದೇನಾಗುತ್ತೆ, ಗುಡ್ ಫ್ಯಾಟ್ನ ಎಲ್ಲ ಇಟ್ಕೊಂಡು ವೇಸ್ಟ್ ಫ್ಯಾಟ್ ಏನಿರುತ್ತಲ್ಲ ಅದನ್ನು ಯೂರಿನಲ್ಲಿ ಪಾಸ್ ಆಗಬೇಕು.
ಹ್ಮ್ ಹ್ಮ್.
ಯೂರಿನಲ್ಲಿ ಪಾಸ್ ಆಗಬೇಕಂದ್ರೆ ನಾವು ನೀರು ಕುಡಿಬೇಕು ಚೆನ್ನಾಗಿ, ಅದನ್ನು ನಾವು ಕುಡಿಯಲ್ಲ, ಅದೇನಾಗುತ್ತೆ ಅಲ್ಲೇ ಇದ್ದಿದ್ದು ಸ್ಟೋನ್ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ನೀರು ಚೆನ್ನಾಗಿ ಕುಡಿಬೇಕು. ಹಾಂ. ಓಕೆ.
ಆವಾಗ ಏನು ಹೇಳ್ತಾರೆ, ಜಿಮ್ ಮೇಲೆ ಹಾಕ್ತಾರೆ, ವರ್ಕೌಟ್ ಮಾಡಿದ್ವಿ, ಪ್ರೋಟೀನ್ ತೊಗೊಂಡ್ವಿ, ಈ ಥರ ಆಯಿತು ಅಂತ.
ಹಾಂ ಹಾಂ. ಆಯಿತು.
ಹಂಗೆ ಅದು.
ಹೌದು, ನೀವು ಹೇಳಿದ್ಮೇಲೆ ಈ ಥರದ ಆಪಾದನೆಗಳು ತುಂಬ ಇದೆ.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಪ್ರಿಯಾಂಕಾ ಅವರೇ, ನಾನು ಕೇಳಲೇಬೇಕು. ಆಮೇಲೆ ಕೆಲವೊಂದು ವೀಡಿಯೋಸಲ್ಲೂ ನಾವು ನೋಡಿದ್ದೀವಿ, ಇನ್ಸ್ಟಾದಲ್ಲಾಗಿರ್ಬೋದು, ಬೇರೆದ್ರಲ್ಲಿ ಏನಂದರೆ ಹಿಂಗೆ ವರ್ಕೌಟ್ ಮಾಡ್ತಾ ಇರ್ತಾರೆ, ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಯಾಕಿದು?
ಇಲ್ಲ ಮ್ಯಾಮ್, ಅದೇ.
ಆಮೇಲೆ ಇದು ಇದು ಸುಮಾರು ಜನಕ್ಕೆ ಒಂಥರ ಹೆಂಗೆ ಅಂದರೆ ಕನ್ಫ್ಯೂಷನ್ಸ್ ಇದೆ, ಬೇಕಾ ಬೇಡವಾ ಜಿಮ್ ಅಂತ.
ಇಲ್ಲ ಮ್ಯಾಮ್, ಜಿಮ್ಮಿಂದ ಇನ್ನು ನಾವು ಹೇಳ್ಬೇಕಂದ್ರೆ ನಾವು ಒಂಥರ ಡಾಕ್ಟರ್ಸ್ ಇದ್ದಂಗೆ.
ಹೌದು.
ಆ, ಇವಾಗ ಪೇಷಂಟ್ ಬರ್ತಾರೆ, ಅವ್ರಿಗೆ ನಾವು ಹಾಸ್ಪಿಟ್ಲಿಗೆ ಕಳ್ಸಲ್ಲ, ನಾವು ಇಲ್ಲೇನೆ ವರ್ಕೌಟ್ ಮಾಡ್ಬಿಡ್ತೀವಿ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಹೆಲ್ತ್ ಇಶ್ಯೂಸ್ ಇನ್ನೂ ನಮಗೆ ಹೆಲ್ತಿ, ನಮ್ಮ ಬಾಡಿಗೆ ಏನಾದರೂ ಒಂದು ಆಕ್ಟಿವಿಟಿ ಇರಲೇಬೇಕು.
ಹ್ಮ್ ಹ್ಮ್
ಒಂದು ಡ್ಯಾನ್ಸ್ ಆಗಿರ್ಬೋದು, ಜಿಮ್ ಅಂತಲೇ ಹೇಳ್ತಾ ಇಲ್ಲ ನಾನು, ಒಂದು ಡ್ಯಾನ್ಸ್ ಆಗಿರ್ಬೋದು, ಒನ್ ಅವರ್ ನಮ್ಮ ಬಾಡಿಗೆ ನಾವು ಆಕ್ಟಿವಿಟಿ ಅದು ಇರಲೇಬೇಕು.
ಹೌದು, ಡೈಲಿ ಒನ್ ಅವರ್. ಹ್ಮ್ ಹ್ಮ್
ಇಲ್ಲಾಂದರೆ ಫ್ಯಾಟ್, ಕೊಲೆಸ್ಟ್ರಾಲ್ ಎಲ್ಲನೂ ಜಾಯ್ನ್ ಆಗಿ ಅದರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇವಾಗ ನಾವು ಹೇಳ್ತೀವಿ ಏನಂತ, ಹೊರಗಡೆ ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡ್ರಿ, ಒಳ್ಳೆ ಪ್ರೋಟೀನ್ ಹಾಕಿ ಅಂತ. ಅವ್ರು ಏನು ಹೇಳ್ತಾರೆ, ಪ್ರೋಟೀನ್ ಹಾಕಿದ್ರೆ ಏನಾದರೂ ಆಗತ್ತಾ ಅಂತ ಹೇಳ್ತಾರೆ.
ಹ್ಮ್
ಪ್ರೋಟೀನ್ ಹಾಕಿದ್ರೆ ನಾವು ಏನೂ ಆಗಲ್ಲ, ಅದು ಒಳ್ಳೇದೇನೆ. ಆದರೆ ಅವ್ರೇನು ಮಾಡ್ತಾರೆ, ಹೋಗಿ ಹೊರಗಡೆ ಅದೆಲ್ಲ ಐಟಮ್ಸ್ ತಿಂತಾರೆ, ಅದು ಒಳ್ಳೇದಾಗುತ್ತೆ ಅವರಿಗೆ.
ಆಗತ್ತೆ.
ಈ ಪ್ರೋಟೀನ್ ಹಾಕಿ ಅಂತಂದರೆ ಅವರು ಬೇಡ ಅಂತಾರೆ.
ಆಮೇಲೆ ಇನ್ನೊಂದು ಪ್ರಿಯಾಂಕಾ, ನಾನು ಕೇಳಲೇಬೇಕು, ತುಂಬ ತಪ್ಪು ಕಲ್ಪನೆ ಇದೆ. ಪ್ರೋಟೀನ್ ತಗೊಂಡ್ರೆ ಇಂಟೇಕ್, ಅದು ಮನೇಲಿ ಪ್ರೋಟೀನ್ ಆಗಿರ್ಬೋದು, ಇವಾಗ ಕಾಳು ಕಡಿ ಇರ್ಬೋದು, ಅಥವಾ ಹೊರಗಡೆಯಿಂದ ನೀವು ಸಪ್ಲಿಮೆಂಟ್ರಿ ಅಂತ ಏನು ಪ್ರೋಟೀನ್ ಕೊಡ್ತೀರಲ್ಲ ಅದು ತೊಗೊಂಡ್ರೆ, ನಾವು ಪ್ರೋಟೀನ್ ತೊಗೊಂಡ್ಬಿಟ್ರೆ ದಪ್ಪ ಆಗ್ತೀವಿ, ಈ ಸ್ವಲ್ಪ ಮೊಳಕೆ ಕಟ್ಟಿದ ಕಾಳು ತಿನ್ನಿ ಅಂದರೆ ನಾವು ದಪ್ಪ ಆಗ್ಬಿಡ್ತೀವಿ ಅಂತ ಅಂದ್ರೆ ಇದೊಂದು ತಪ್ಪು ಕಲ್ಪನೆ ಇದೆ.
ಇಲ್ಲ ಮ್ಯಾಮ್, ಏನು ಗೊತ್ತಾ, ಇವಾಗ ಜಿಮ್ ಮಾಡ್ತಿರ್ತಾರೆ, ಫುಡ್ ಮೇಂಟೈನ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಇವಾಗ ಜಿಮ್ಮಿಗೆ ಬರ್ತಾರೆ, ಜಿಮ್ಮಿಗೆ ಬಂದಾಗ ಅವ್ರು ಏನು ಏನು ಫುಡ್ನ ಮೀಲ್ ಮಾಡಿರ್ತಾರಲ್ಲ, ಇಲ್ಲ ಅದು ಕ್ಯಾಲೋರೀಸ್ ಎಲ್ಲ ಬರ್ನ್ ಆಗ್ತಾ ಇರತ್ತೆ.
ಹ್ಮ್
ದಿನ ಆ್ಯಕ್ಟಿವಿಟೀಸ್ ಅವ್ರು ಪ್ರೋಟೀನ್ ತಗೊಳ್ಳಿ, ಫುಡ್ ಮೇಂಟೈನ್ ಮಾಡಲಿ, ಏನೇ ಒಂದು ಮಾಡಲಿ, ಅವ್ರ ಒಂದು ಆ್ಯಕ್ಟಿವಿಟೀಸ್ ಇರುತ್ತೆ, ಲಾಸ್ ಆಗ್ತಾ ಇರುತ್ತೆ. ಇವಾಗ ಅವ್ರು ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಜಿಮ್ ಬಿಟ್ಬಿಡ್ತಾರೆ.
ಹ್ಮ್
ಜಿಮ್ ಬಿಟ್ಟೆ ದಪ್ಪ ಆದೆ ಅಂತ ಹೇಳ್ತಾರೆ.
ಹೌದು,
ಅವ್ರ ಬಾಡಿಗೆ ಅವಾಗ ಏನೂ ಆ್ಯಕ್ಟಿವಿಟೀಸ್ ಇರಲ್ಲ, ತಿಂತಾರೆ, ಮಲ್ಕೋ, ಇಂಟೇಕ್ ಇರತ್ತೆ, ಕಾರ್ಬ್ಸ್ ಏನೆಲ್ಲ ಎಲ್ಲ ಲೋಡ್ ಲೋಡ್ ಆಗ್ತಾ ಇರತ್ತೆ.
ಬಟ್ ಇಂಟೇಕ್ ಜಾಸ್ತಿ ಇರುತ್ತೆ. ಹ್ಮ್
ಅದು ಎಲ್ಲಿಂದ ಎಲ್ಲಿಂದ ಲಾಸ್ ಆಗ್ಬೇಕದು, ಅವಾಗ ಆಟೋಮೆಟಿಕ್ಕಾಗಿ ಬಾಡಿ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅದನ್ನೇನು ಹೇಳ್ತಾರೆ, ಜಿಮ್ ಮಾಡದೆ ದಪ್ಪ ಆದೆ, ಜಿಮ್ ಬಿಟ್ಟೆ ದಪ್ಪ ಆದೆ, ಬಿಟ್ಬಿಟ್ರೆ ದಪ್ಪ ಆಗ್ತಾರೆ.
ಹೌದು, ದಪ್ಪ ಅದೇ. ಹ್ಮ್
ಅವೆಲ್ಲ ಸುಮ್ಮನೆ. ಏನಾಗುತ್ತೆ ಅಂದರೆ ಜಿಮ್ ಮೇಲೆ ಎಫೆಕ್ಟ್ ಬಿದ್ದಂಗೆ ಆಗುತ್ತೆ ಅಷ್ಟೇನೆ.
ಹ್ಮ್
ನಾವು ಇದನ್ನ ಒಂದು ದೇವಸ್ಥಾನ ಅಂತಾನೆ ನಂಬಿದ್ದೀವಿ.
ಅಲ್ವಾ?
ಯಾಕಂದರೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಓದಿರೋದು ನಂದು ಕೈ ಹಿಡ್ದಿಲ್ಲ, ಕಲ್ತಿರೋದೇ ಕೈ ಹಿಡ್ದಿರೋದು ನನಗೆ.
ಹ್ಮ್
ಹಾಗಾಗಿ ಆ ಥರ ಬ್ಯಾಡ್ ಕಮೆಂಟ್ಸ್ ಆಗಲಿ, ಬ್ಯಾಡ್ ಥಿಂಕ್ ಆಗಲಿ ಯಾರು ಕೊಡೋಕೆ ಹೋಗಬೇಡಿ ಬೇರೆಯವ್ರಿಗೆ ಅಂತ ಹೇಳೋಕ್ಕಂತ ಇಷ್ಟಪಡ್ತೀನಿ ನಾನು.
ಆಮೇಲೆ ಇನ್ನೊಂದು, ವೇಟ್ ಲಿಫ್ಟ್ ಮಾಡ್ತಾ ಇರ್ತಾರೆ, ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಆದರೆ ಕೆಲವರು ಹೇಳೋದೇನು ಅಂದರೆ, ವೇಟ್ ಲಿಫ್ಟ್ ಮಾಡಬೇಡಿ, ಡೆಡ್ ಲಿಫ್ಟ್ ಮಾಡಬೇಡಿ ಅಂತ ಹೇಳ್ತಾರೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆಮೇಲೆ ಇವಾಗ ಮೀಡಿಯಾ ಫಾಸ್ಟ್ ಇರೋದ್ರಿಂದ ಜನಗಳಿಗೆ ಅದು ರೀಚ್ ಆಗ್ತಾ ಇದೆನೋ, ಅಥವಾ ಹಿಂದೆನೂ ಇತ್ತು ಬಟ್ ಮೀಡಿಯಾಗಳಿರಲಿಲ್ಲ, ಅದು ಪಬ್ಲಿಕ್ ಗೊತ್ತಾಗ್ತಿರ್ಲಿಲ್ಲ.
ಬೇಕು.
ಇವಾಗ ಮೀಡಿಯಾ ಇರೋದ್ರಿಂದ ಪಬ್ಲಿಕ್ ಗೊತ್ತಾಗ್ತಾ ಇದೆನೋ, ಅಥವಾ ಇವಾಗ ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆನಾ?
ಇಲ್ಲ ಮ್ಯಾಮ್, ಇವಾಗಿಂದ ಫುಡ್ ಆಗಿದೆ ಮ್ಯಾಮ್, ಜಿಮ್ಮಿಂದನೇ ಅಂತಲ್ಲ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ.
ಓಕೆ. ಹ್ಮ್
ಹಾಗಂದ್ರೆ ವೇಟ್ ಲಿಫ್ಟ್ ರೋನಿ ಇದಾರಲ್ಲ, ನಮ್ಮ ಅವರು ಲೆಜೆಂಡ್ ಜಿಮ್ಮಲ್ಲಿ, ಅವರಷ್ಟು ವೇಟ್ ಹೊಡೆಯೋರೇ ಯಾರೂ ಇಲ್ಲ.
ಹ್ಮ್ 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 ಹ್ಮ್
ಇದರಲ್ಲಿ ಅಂಥವ್ರಿಗೆಲ್ಲ ಇಂಜುರೀಸ್ ಆಗುತ್ತೆ, ಕಾಲು ಇಂಜುರೀಸ್ ಆಗುತ್ತೆ, ಇಂಜುರೀಸ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಬಟ್ ಪ್ರಿಕಾಷನ್ ಬೇಕಲ್ವಾ?
ಬೇಕು ಬೇಕು ಅಷ್ಟೇ.
ಹಾಂ.
ಇವಾಗ ನಾವೇನು ಹೇಳ್ತೀವಿ, ಇವಾಗ ನೋವು ಹೇಳ್ತಾರೆ, ಮಂಡಿ ನೋವು ಬರುತ್ತೆ, ಅದಕ್ಕೆಲ್ಲ ನಾವು ಬೇಕಾಗಿ ಕ್ಯಾಲ್ಶಿಯಮ್ಸ್ ಟ್ಯಾಬ್ಲೆಟ್ ಯೂಸ್ ಮಾಡಬೇಕು, ಫಿಶ್ ಆಯಿಲ್ ಟ್ಯಾಬ್ಲೆಟ್ ಯೂಸ್ ಮಾಡಬೇಕು. ಇವಾಗ ಜಾಸ್ತಿ ನೀರು ಕುಡಿ, ಇವಾಗ ಪ್ರೋಟೀನ್ ಎಲ್ಲ ಕ್ರಿಯೇಟಿನ್ ಎಲ್ಲ ಯೂಸ್ ಮಾಡ್ತಾರೆ, ಕಿಡ್ನಿಗೆಲ್ಲ ಫೇಲ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬೇಕಾಗಿರೋ ಪ್ರಿಕಾಷನ್ಸ್ ನಾವೇನಿದೆ ಅದನ್ನು ತಗೋಬೇಕು. ಅದು ಏನೋ ನಾವು ಮಾಡಲ್ಲ, ಬಂದ್ವಿ ವರ್ಕೌಟ್ ಮಾಡಿದ್ವಿ ಕುಡಿದ್ವಿ ಹೋದ್ವಿ ಅಂತಂದರೆ.
ಓಕೆ. ಹ್ಮ್ ಹ್ಮ್. ಪ್ರಿಯಾಂಕಾ, ಇವಾಗಿನ ಅದರಲ್ಲೂ ಹುಡುಗಿರಲ್ಲಿ ಸ್ವಲ್ಪ ಒಬೆಸಿಟಿ ಅಂತ ಜಾಸ್ತಿ ಆಗ್ತಾ ಇದೆ. ಹುಡುಗಿರು ಅಂತ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಎಲ್ಲರಲ್ಲೂ ಇದೆ, ಅದರಲ್ಲಿ ಸ್ವಲ್ಪ ಫೀಮೇಲಲ್ಲಿ ಒಬೆಸಿಟಿ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಆ, ಇದು ಹೇಗೆ, ಯಾಕಾಗ್ತಾ ಇದೆ? ಆಮೇಲೆ ಇದಕ್ಕೆ ಇವಾಗ ಏನು ಡಯಟ್ ಚಾರ್ಟ್ ಇದೆ? ತುಂಬ ಜನಕ್ಕೆ ಇವಾಗ ನಾರ್ಮಲಿ ಮಕ್ಕಳಾಗೋದೇ ಕಷ್ಟ ಆಗ್ಬಿಟ್ಟಿದೆ. ಒಬೆಸಿಟಿ ಪ್ರಾಬ್ಲಮಿಂದ ಮಕ್ಕಳಾಗೋದು, P C O D issues ಮತ್ತು P C O S issues ತುಂಬಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅದೇ ಮ್ಯಾಮ್, ಏನಂದರೆ ನಾವು ಇವಾಗ ನಾವು ಡೈಲಿ ಏನು ಮೀಲ್ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ಸ್. ಇವಾಗ ಅವಾಗ ಹೇಳ್ತಿದ್ರು ಅವಾಗಿನ ಫುಡ್ಡೆಲ್ಲ ಕ್ವಾಲಿಟಿ ಇದ್ದಷ್ಟು ಈಗಿನ ಫುಡ್ಡಲ್ಲಿ ಏನಾಗ ಒಂದು ಪ್ರೋಟೀನ್ಸ್ ಆಗಲಿ, ಕ್ಯಾಲ್ಶಿಯಮ್ಸ್ ಆಗಲಿ, ಐರನ್ ಆಗಲಿ ಏನೂ ಸಿಗ್ತಾ ಇಲ್ಲ. ನಾವು ತಿನ್ನೋ ಫುಡ್ಡಲ್ಲಿ ಬರೀ ಮಾರ್ನಿಂಗ್ ಎದ್ದೆ ಪಲಾವ್ ತಿಂದೆ, ಮತ್ತೆ ರಾತ್ರಿ ರೈಸ್ ತಿಂದೆ, ಮತ್ತೆ ರಾತ್ರಿ ರೈಸ್, ಹಂಗೆ ತಿನ್ನೋದ್ಕಿಂತ ನಾನು ಏನು ಹೇಳ್ತೀನಿ ಗರ್ಲ್ಸ್ಗಂದರೆ, ಡೈಲಿ ಊಟ ಮಾಡ್ತೀವಲ್ಲ ಮ್ಯಾಮ್, ಅದರಲ್ಲೇ ನಾವು ಸ್ವಲ್ಪ ಕ್ಯಾಲ್ಶಿಯಮ್ಸ್ ಇರೋದು, ಕ್ಯಾಲ್ಶಿಯಮ್ಸ್ ತಕ್ಕಂಗೆ ಏನು ತರಕಾರಿ ಸಿಗತ್ತೆ, ಏನು ಹಸಿ ತರಕಾರಿ ಕಾಳಾಗಿರ್ಬೋದು, ಊಟದಲ್ಲಾಗಲಿ ಚಪಾತಿ, ಡೈಲಿ ಎಗ್, ಚಿಕನ್ಸ್, ಡೈಲಿ ಅವ್ರು ಅದನ್ನೇ ತಿನ್ಬೇಕಂತ ಇಲ್ಲ. ಏನು ಇವಾಗ ಮಾರ್ನಿಂಗ್ ಅವ್ರ ಬ್ರೇಕ್ಫಾಸ್ಟಿಗೆ ಎಗ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು, ಆ ಥರ. ಮಧ್ಯಾಹ್ನ ಮತ್ತೆ ಚಪಾತಿ ತಿನ್ಬೋದು, ಅದ್ರ ಜೊತೆ ಮತ್ತೆ ತರಕಾರಿಗಳು, ಹಸಿ ತರಕಾರಿ ಏನಿದೆ ಅದು. ಆಮೇಲೆ ಪನ್ನೀರ್, ಇವಾಗ ನಾವು ಚಿಕನ್ ತಿನ್ನಲ್ಲ ಮ್ಯಾಮ್, ನಾವು ನಾನ್ ವೆಜ್ ಅನ್ನೋರಿಗೆಲ್ಲ ಏನಾಗುತ್ತೆ ಅಂದರೆ ಪನ್ನೀರ್ ತಿನ್ಬೋದು ಅವರು. ಮಿಲ್ಕ್, ಕ್ಯಾಲ್ಶಿಯಮ್ಸ್ ಅದರಲ್ಲೇ ಸಿಗತ್ತೆ. ಇವಾಗ ನಾವು ಏನಪ್ಪ ಅಂದರೆ ನಾವು ವೆಜ್ ಡಯಟು ಕೊಡ್ತೀವಿ, ನಾನ್ ವೆಜ್ ಡಯಟು ಕೊಡ್ತೀವಿ. ಒಬ್ಬೊಬ್ರು ಹೇಳ್ತಾರೆ, ಇವಾಗ ಹೆದರ್ಕೊಳ್ಳೋರು ಏನಾಗ್ತಾರೆ, ನಾವು ಸಪ್ಲಿಮೆಂಟ್ ಯೂಸ್ ಮಾಡಲ್ಲ ಮ್ಯಾಮ್, ಮನೆಯಲ್ಲೇ ಏನಿರುತ್ತೆ ಅದು. ಮನೆಯಲ್ಲೇ ಅಂದರೆ ನಾವು ಡ್ರೈ ಫ್ರೂಟ್ಸ್ನೆಲ್ಲ ನೆನೆ ಹಾಕಿ ತಿನ್ನೋದಾಗಿರ್ಬೋದು, ಆ ಥರ. ಅದ್ರ ಜೊತೆ ಸ್ವಲ್ಪ ವರ್ಕೌಟ್ ಮಾಡಿ ಅಂತಲೇ ನಾವು ಹೇಳೋದು. ಏನು ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮದ್ರಲ್ಲಿ ಫೀಲ್ ಆಗಿ ಆಗಿ ಏನಾಗುತ್ತೆ, ನಮ್ದು ಅದು ಬೆಳವಣಿಗೆಗೆ ಅದು ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ.
ಹಾಂ.
ಹಾಗಾಗಿ ಅವ್ರು ನಾವು ಜಿಮ್ಮಿಗೆ ಬನ್ನಿ ಅಂತ ಹೇಳ್ತಾ ಇರಲ್ಲ, ಏನಾದರೂ ಒಂದು ಆ್ಯಕ್ಟಿವಿಟಿ, ಬಾಡಿಗೆ ಏನಾದರೂ ಒಂದು ಆ್ಯಕ್ಟಿವಿಟಿ ಇರಬೇಕು, ಅದನ್ನು ಅವ್ರು ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಮ್ಯಾಮ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಇನ್ನೊಂದು, ಆ, ಸ್ವಲ್ಪ ನಮ್ಮ ಜನಗಳಿಗೆ ಫುಡ್ ನಾಲೆಡ್ಜ್ ಕಡಿಮೆನ.
ಹೌದು ಹೌದು ಹೌದು, ಅದೇ ನಾನು ಅದನ್ನು ಇವಾಗ ಏನಪ್ಪ ಅಂದರೆ ಬೇ ಏನಾದರೂ ಒಂದು ಜ್ವರ ಬಂದರೆ ಬೇಗ ಮೆಡಿಸನ್ ಅವ್ರು ಎಷ್ಟು ಹೇಳಿದ್ರು ಅಷ್ಟು ತಗೊಳೋಕೆ, ಯಾಕಂದರೆ ಜೀವದ ಮೇಲೆ ಭಯ.
ಹಾಸ್ಪಿಟಲಿಗೆ ದುಡ್ಡು ಇಡ್ತಾರೆ, ಬಟ್ ಫುಡ್ಡಿಗೆ ದುಡ್ಡು ಇಡಲ್ಲ ಅಲ್ವಾ?
ಅದು ನೂರು ರೂಪಾಯಿ ಟ್ಯಾಬ್ಲೆಟ್ ಅವ್ರು ಸಾವಿರ ರೂಪಾಯಿಗೆ ಮಾರಿದ್ರೂ ತಗೋತಾರೆ.
ತಗೊಳ್ತಾರೆ.
ಅದೇ ನಾವು ಟ್ರೈನರ್ಸ್ ಆಗಿ ದಿನ.
ಒಂದು ದಿನಾ ಎಗ್ ತಿನ್ಬೇಕಾ, ನಾಲ್ಕು ಎಗ್ ತಿನ್ಬೇಕಾ, ಆರು ತಿನ್ಬೇಕಾ, ಡ್ರೈ ಫ್ರೂಟ್ಸ್ ತಿನ್ಬೇಕಾ, ಎಷ್ಟು ಕಾಸ್ಟ್ಲಿ ಅದು ಮಿಡಲ್ ಕ್ಲಾಸ್.
ಹೌದು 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 ಹೌದು.
ಹೌದು, ಕಷ್ಟ ನಿಜ, ಬಟ್ ಹಾಸ್ಪಿಟಲಿಗೆ ದುಡ್ಡು ಇಡ್ತಾರೆ, ಮೆಡಿಸನಿಗೆ ದುಡ್ಡು ಇಡ್ತಾರೆ, ಆದರೆ ಇಲ್ಲಿ ಫುಡ್ಡಿಗೆ ಯಾಕೆ ನಾಲೆಡ್ಜ್ ಕಡಿಮೆ ಇದೆ ನಮ್ಮ ಜನಗಳಿಗೆ? ಅದು ಫುಡ್ಡಿನ ನಾಲೆಡ್ಜ್ ಮಾತ್ರ ತುಂಬ ಕಡಿಮೆ ಇದೆ.
ಹಾಂ, ಇವಾಗ ಅದೇ, ಇವಾಗ ಏನಪ್ಪ ಹೊರಗಡೆ ಹೋದ್ರೆ ತಿಂತಾರೆ, ಖರ್ಚು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೇ ಡಯಟಿಗೆ ಅವ್ರು ಹೆಲ್ತಿಗೆ ಅವ್ರು ಹಾಕ್ಕೊಳ್ಳಿ ಅಂತಂದರೆ ಆಗಲ್ಲ. ಕೋಕ್ ಕುಡಿತಾರೆ, ಅದು ಇನ್ನೊಂದೇನೋ ಬಿಯರ್ ಕುಡಿತಾರೆ.
ಹಾ,
ಅದ್ರ ಬದಲು ಡೈಲಿ ಒಂದು ಎಳ್ನೀರು ಆಗಿರ್ಬೋದು ಬೇಕಾದಂಥ ಹಂಗೆ ಜ್ಯೂಸ್, ಒಳ್ಳೊಳ್ಳೆ ಜ್ಯೂಸ್ ಕುಡಿಯೋದಾಗಿರ್ಬೋದು, ಎಳ್ನೀರು ಕುಡಿಬೋದು ಕೊಡಲ್ಲ.
ಹೌದು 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 ಹೌದು. ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಎಳ್ನೀರು ತಗೊಳಲ್ಲ ತಗೊಳಲ್ಲ ತಗೊಳ್ಳಲ್ಲ.
ಹಾಂ, ಅದೇ ಮೂವತ್ತು ರೂಪಾಯಿ ಕೊಟ್ಟು ಒಂದು ಪೆಪ್ಸಿ ಆ ಥರ ಅದನ್ನು ಅವಾಯ್ಡ್ ಮಾಡಿ.
ಇವನ್ನ ಹಾ.
ನಮ್ಮ ಜನಕ್ಕೆ ಏನು ಒಳ್ಳೇದಾಗತ್ತೋ ಒಳ್ಳೇದು ಅನ್ಸುತ್ತೋ ಅವ್ರು ಅದನ್ನು ಬೇಗ ಅವಾಯ್ಡ್ ಮಾಡ್ತಾರೆ.
ಹ್ಮ್.
ಏನು ಕೆಟ್ಟದ್ದು ಅದನ್ನೇ ಬೇಗ ಅವ್ರು ಫೀಲ್ ಮಾಡ್ಕೋತಾರೆ.
ಹೌದು ಹೌದು. ಆಮೇಲೆ ಇನ್ನೊಂದು ತಪ್ಪು ಕಲ್ಪನೆ ತುಂಬ ಇದೆ ಪ್ರಿಯಾಂಕಾ. ನನಗೆ ಒಂದು ಒಂದರ ಮಟ್ಟಕ್ಕೆ ಅಂದರೆ ಒಂದಷ್ಟು ನಾಲೆಡ್ಜ್ ಇದೆ ನನಗೂ ಸ್ವಲ್ಪ ಜಿಮ್ ಬಗ್ಗೆ. ವೇಟ್ ಲಿಫ್ಟ್ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಗರ್ಭಕೋಶ ಜರುಗುತ್ತೆ, ಆಮೇಲೆ ಪೀರಿಯಡ್ಸ್ ಟೈಮಲ್ಲಿ ಏನಂದರೆ ವರ್ಕೌಟ್ ಮಾಡಬಾರ್ದು. ಇದ್ರ ಬಗ್ಗೆ ನೀವೇನು ಕನ್ಕ್ಲೂಷನ್ ಕೊಡ್ತೀರಾ?
ಇಲ್ಲ ಮ್ಯಾಮ್, ಅದು ನಮ್ಮ ಮೆಂಟಾಲಿಟಿ, ನಮ್ಮ ಮೈಂಡ್ ಸೆಟ್.
ಹ್ಞೂ.
ಇಲ್ಲ ನನಗೆ ಇವತ್ತು ಪೇನ್ ಇದೆ, ನಂಗೆ ಪೀರಿಯಡ್ಸ್ ಟೈಮಲ್ಲಿ ಪೇನ್ ಇದೆ, ನಂಗೆ ಹೆವಿ ಬ್ಲೀಡ್ ಆಗ್ತಿದೆ ಅಂತಂದಾಗ ನನ್ನ ಕಂಫರ್ಟ್ ಇಲ್ಲ, ನಾನು ವರ್ಕೌಟ್ ಮಾಡ್ತೀನಿ ಅಂದರೆ ಅವ್ರು ಮಾಡ್ಬೋದು.
ಹ್ಞೂ. ಓಕೆ.
ಇಲ್ಲ ನಂಗೆ ಪೇನ್ ಇದೆ, ನಂಗೆ ಆಗಲ್ಲ ಅಂತಂದರೆ ಬಿಡ್ಬೋದು ಅಷ್ಟೇ. ಅದು ಬಿಟ್ಟು ನಮ್ಮ ಗರ್ಭಕೋಶಕ್ಕಾಗಲಿ ಹೇಳ್ಬೇಕಂದ್ರೆ ಮ್ಯಾಮ್, ಪೀರಿಯಡ್ಸ್ ಆಗಲ್ಲ ಅಲ್ಲ, ಅದಕ್ಕೂ ಬೇಕಾದಷ್ಟು ಎಕ್ಸಸೈಸ್ ಇದೆ, ಯೋಗಾಸನ ಇದೆ, ಅದರದ್ದು ವರ್ಕೌಟ್ಗಳು ಬೇರೆ ಇರುತ್ತೆ.
ಎಕ್ಸಸೈಸ್ ಇದೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಅದ್ರ ಮಾಡೋದ್ರಿಂದ ಯಾವುದೇ ಥರದ ಪ್ರಾಬ್ಲಮ್ಸ್ ಇಲ್ಲ.
ಹ್ಞೂ.
ಇವಾಗ ನಾನಾದರೂ ಅಷ್ಟೇ, ನನಗೆ ನಂದು ಕಾಂಪಿಟೇಷನಲ್ಲಿ ನನ್ನ ಪೀರಿಯಡ್ಸ್ ಆದ್ರೂ ಬಂದು ವರ್ಕೌಟ್ ಮಾಡ್ತಿದ್ದೆ. ಯಾಕಂದರೆ ನನ್ನ ಮೈಂಡ್ ಸೆಟ್ ಅದು.
ಮೈಂಡ್ಸೆಟ್. ಹ್ಞೂ
ನಮ್ಮ ಮೈಂಡ್ ಸೆಟ್ ಸ್ಟ್ರಾಂಗ್ ಆಗಿದ್ದು ಇಲ್ಲ ನಾನು ಮಾಡ್ತೀನಿ ಅಂದರೆ ಮಾಡ್ಬೋದು.
ಹ್ಞೂ
ಇಲ್ಲ ನಂಗಿಲ್ಲ, ನಂಗೆ ರೆಸ್ಟ್ ಬೇಕು, ನಂಗೆ ಬ್ಯಾಕ್ ಪೇನ್ ಇದೆ, ನಂಗೆ ಆಗಲ್ಲ, ವೇಟ್ ಎಲ್ಲ ಎತ್ತಕ್ಕಾಗಲ್ಲ, ಲಿಫ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ ಅವ್ರು ರೆಸ್ಟ್ ಮಾಡ್ಬೋದು ಅಷ್ಟೇ.
ಹ್ಞೂ.
ಅದಕ್ಕೂ ಇದಕ್ಕೂ ಜಿಮ್ಗೂ ಏನೂ ಸಂಬಂಧ ಇಲ್ಲ ಮ್ಯಾಮ್, ಅಷ್ಟೇ.
ಓಕೆ. ಅದು ಇನ್ನೊಂದು ಗರ್ಭಕೋಶ ಜರುಗುತ್ತೆ ಅಂತ ಹೇಳ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ನಿಜ?
ಇಲ್ಲ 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 ಮ್ಯಾಮ್. ಇವಾಗ ನನ್ನ ನನ್ನ ಕ್ಲೈಂಟ್ಸ್ಗಳು ಬರ್ತಾರಲ್ಲ, ಅವ್ರು ಹೇಳ್ತಾರೆ ಮ್ಯಾಮ್ ನನಗೆ ಎರಡೂವರೆ ಡಂಬಲ್ ಎತ್ತುತ್ತೀನಿ, ನಂಗೆ ಐದು ಎತ್ತಕ್ಕಾಗಲ್ಲ.
ಆಗಲ್ಲ.
ಆದ್ರೂ ಅವ್ರು ಎತ್ತಲ್ಲ, ಯಾಕಂದರೆ ಮಸಲ್ ಬಿಲ್ಡ್ ಆಗತ್ತೆ, ಮಸಲ್ ಬಿಲ್ಡ್ ಆಗತ್ತೆ ಅಂತ ಹೇಳ್ತಾರೆ. ನಾವು ಎರಡೆರಡು ವರ್ಷ ಕಷ್ಟಪಟ್ರು ನಮಗೆ ಈಗ ಎಲ್ಲೋ ಚೂರು ಚೂರು ಬಂದಿದೆ.
ಆಗ್ತಾ ಇಲ್ಲ, ಬರುತ್ತೆ.
ಅವ್ರು ಒಂದು ತಿಂಗಳಲ್ಲೆಲ್ಲ ಎತ್ತಿ ಏನು ಅದು ಅವ್ರದ್ದು ಏನಪ್ಪ ಅಂದರೆ ಕಿವಿ ಮಾತು ಜಾಸ್ತಿ ಅವ್ರಿಗೆ.
ಹಾಂ ಹಾಂ ಹಾಂ
ಒಳ್ಳೇದನ್ನ ಬೇಗ ಅಬ್ಸರ್ವ್ ಮಾಡಲ್ಲ, ಕೆಟ್ಟದ್ದನ್ನೇ ಇದು ಮಾಡ್ತಾರೆ.
ಹಾಂ. ಹೌದು
ಇಲ್ಲ ನನ್ನ ಚೆಸ್ಟ್ ಜಾಸ್ತಿ ಹೊಡೆದ್ರೆ ಬ್ರಾಡ್ ಆಗ್ಬಿಡತ್ತೆ, ಗಂಡು ಮಕ್ಳ ಥರ ಆಗುತ್ತೆ ಬಾಡಿ, ಶೋಲ್ಡ್ರ್ ಎಲ್ಲ ಹೊಡೆದ್ರೆ ಅಗ್ಲ ಆಗುತ್ತೆ, ಏನಿಲ್ಲ.
ಹೌದು. ಹಾಂ. ಹೌದು, ಗಂಡು ಮಕ್ಳಿಗಾದ್ರೆ ಬೇಗ ಏನಂದ್ರೆ ಅವ್ರು ಏನು ಮಾಡಿದ್ರು ಅದು ರಿಸಲ್ಟ್ ಸಿಕ್ಬಿಡುತ್ತೆ. ಬಟ್ ಹೆಣ್ಮಕ್ಳಿಗೆ
ಅಂದರೆ ಮ್ಯಾಮ್ ಹಾಂ, ಅವ್ರದ್ದು ಹಾರ್ಮೋನ್ಸ್ ಬೇರೆ, ನಮ್ದು ಹಾರ್ಮೋನ್ಸ್ ಬೇರೆನೆ.
ಹಾಂ, ಈಸ್ಟ್ರೋಜನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಇವಾಗ ಹಾಂ, ಮೊದಲೆಲ್ಲ ಏನಾಯ್ತು ಅಂದರೆ ಜಿಮ್ ಅಂದರೆ ಗಂಡು ಮಕ್ಳಿಗೆ ಅಷ್ಟೇ.
ಹಾಂ.
ಅವ್ರದ್ದು ಟಿಶ್ಯೂಸ್ ಹೇಗಿರುತ್ತೆ ಅಂದರೆ ಸ್ಟ್ರಾಂಗ್ ಇರುತ್ತೆ, ಸ್ವಲ್ಪ ಜಾಸ್ತಿ ಬ್ಲೈಂಡ್ ಆಗಿರುತ್ತೆ.
ಹ್ಞೂ.
ಏನೇ ಒಂದು ಅವ್ರು ಒಂದು ಎರಡು ಸೆಟ್ ಹೊಡೆದ್ರೆ ಬಾಡಿ ಆಲ್ರೆಡಿ ಪಂಪ್ ಆಗಿರುತ್ತೆ.
ಆಗಿರುತ್ತೆ.
ಆದರೆ ನಾವು ಅವ್ರಿಗಿಂತ ಎರಡರಷ್ಟು ಕಷ್ಟಪಡ್ಬೇಕು. ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದು.
ಹಾಂ.
ಅವ್ರು ಹತ್ತು ಪಸ್ ಪಟ್ ಕಷ್ಟಪಟ್ಟರೆ ನಾವು ಅದು ಎರಡರಷ್ಟು ಪಡಬೇಕು.
ಓಕೆ.
ಹಾಂ, ಅಷ್ಟೇ. ಅದಕ್ಕೂ ಇದಕ್ಕೂ ಇರೋ ಡಿಫ್ರೆನ್ಸು.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಂಗಾಗಿ ಗಂಡು ಮಕ್ಕಳು ಸಪ್ಲಿಮೆಂಟ್ ಇಲ್ದಂಗೂ ಅವ್ರ ಬಾಡಿ, ಇವಾಗ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಹೊಲದಲ್ಲಿ ಕೆಲಸ ಮಾಡೋರ್ದು ನ್ಯಾಚುರಲ್ ಆಗಿ ಬಾಡಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ಜೆನೆಟಿಕ್ ಹಂಗಿರುತ್ತೆ, ಒಬ್ಬೊಬ್ಬರದ್ದು ಜೆನೆಟಿಕ್ ಆಗಿರ್ಬೋದು, ಫುಡ್ ಮೆಂಟಾಲಿಟಿ ಆಗಿರ್ಬೋದು ಹಂಗಿರುತ್ತೆ.
ಹಾಂ. ಹ್ಞೂ ಹ್ಞೂ
ಆದರೆ ನಮಗೆ ಗರ್ಲ್ಸ್ಗೆ ಅದೇ ನಾವು ಏನು ಸ್ಟೆರಾಯ್ಡ್ ಅಂತ ಹೇಳ್ತೀವಿ, ಸಪ್ಲಿಮೆಂಟ್ ಅಂತ ಹೇಳ್ತೀವಿ, ನಾವು ಕಾಂಪಿಟೇಷನ್ ಮಾಡಲೇಬೇಕಂತ ತಲೆಯಲ್ಲಿದ್ದರೆ ನಾವೆಲ್ಲನೂ ಸ್ವಲ್ಪ ಫೇಸ್ ಮಾಡಲೇಬೇಕಾಗುತ್ತೆ ಮ್ಯಾಮ್.
ಹ್ಞೂ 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 ಹ್ಞೂ.
ಯಾಕಂದರೆ ನಮ್ಮ ದೇಹದಲ್ಲಿ ಇಲ್ಲದೆ ಇರೋದನ್ನು ನಾವು ಒಳಗಡೆ ತಗೋ ತಗೋಬೇಕು.
ಒಳಗಡೆ
ಅದು ಹೆಂಗಂದ್ರೆ ಅದರಿಂದಲೇ ಅಷ್ಟೇ.
ಹ್ಮ್ ಹ್ಮ್
ನಾವು ಏನು ಫುಡ್ಡಲ್ಲಾಗಿರ್ಬೋದು, ಏನು ಬೇಕಾದರೂ ಮಾಡ್ತೀವಂದ್ರೂ ಬೇಕೇ ಬೇಕು.
ಹ್ಮ್.
ಅದು ಒಂದು ಜಿಮ್ಮಿಂದ ಒಂದು ಪಾರ್ಟ್.
ಹೌದು. ಆಮೇಲೆ ನಮ್ಮ ಮಿಸ್ಟರ್ ಇಂಡಿಯಾ ಅವರು ಹೇಳಿದ್ರು, ನಾವು ಶೂಟ್ ಮಾಡಬೇಕಾದ್ರೆ ಅವರು ಕೂಡ ಹೇಳಿದ್ರು, ಏನಂದರೆ ಒಬ್ಬ ಬಾಡಿ ಬಿಲ್ಡರ್ನ ಮನೇಲಿ ಸಾಕೋದು ಅಂದರೆ ಆನೆ ಸಾಕಿದಂಗೆ ಅಂತ ಹೇಳಿದ್ರು.
ಆನೆ ಸಾಕ್ದಂಗೆ. ಹೌದು ಹೌದು. ಇವಾಗ ಮ್ಯಾಮ್ ನಾನು ಹೇಳ್ತಿದ್ದೀನಲ್ಲ, ನಾ ಹೇಳಿದೆ ಫಸ್ಟ್ ನಾನು ದುಡಿದ್ಬಿಟ್ಟು ಮಾಡಬೇಕು ಅಂಥೇಳಿ.
ಹ್ಮ್
ನಾನು ಫಸ್ಟು ಬೇರೆ ಬಾಡಿ ಬಿಲ್ಡರ್ಸ್ನೆಲ್ಲ ನಾನು ನೋಡ್ತಿದ್ದೆ, ಬರೀ ಅವ್ರ ಬಗ್ಗೆನೇ ರಿಸರ್ಚ್ ಆಗಿರ್ಬೋದು, ಫೋನಲ್ಲಿ ಏನಾದರೂ ನೋಡಬೇಕಂದ್ರೆ ಅವ್ರದ್ದೇ ಆಗಿರ್ಬೋದು.
ಹ್ಮ್
ಅವಾಗ ನಂಗೆ ಗೊತ್ತಾಗಿದ್ದು ದುಡ್ಡು ಬೇಕು ಅಂಥೇಳಿ.
ಹ್ಮ್
ಇವಾಗ ಮನೇಲಿ ಸಪೋರ್ಟ್ ಮಾಡ್ತಾರೆ ಮ್ಯಾಮ್, ಅವ್ರದ್ದು ಫೈನಾನ್ಷಿಯಲಿ ಇರುತ್ತೆ ಅಲ್ವಾ.
ಹ್ಮ್.
ನಾವು ಮಿಡಲ್ ಕ್ಲಾಸಿಂದಾನೇ ಬಂದಿದ್ದು ಮ್ಯಾಮ್, ಮನೆಯಿಂದನೂ.
ಹೌದು ಅಲ್ವಾ? ಹಾಂ.
ಎಷ್ಟೊಂದು ಸಲ ನಾನು ವರ್ಕೌಟ್ ಮಾಡಿ ವರ್ಕೌಟ್ ಮಾಡಿಬಿಡ್ತಿದ್ದೆ ಮಾ ಯಾಕಂದ್ರೆ ನನ್ನ ಟ್ರೈನರ್ಸ್ ಆಗಿರ್ಬೋದು ಮ್ಯಾಮ್, ಇದುವರೆಗೂ ನನ್ನ ಹತ್ರ ಅವ್ರು ಒಂದು ರೂಪಾಯಿ ಇಸ್ಕೊಂಡಿಲ್ಲ ಹೇಳ್ಕೊಡಕ್ಕಂಥೇಳಿ.
ಹ್ಮ್ ಹ್ಮ್
ಎಷ್ಟೊಂದು ಸಲ ಇನ್ನೂ ಅವರೇ ಸಪ್ಲಿಮೆಂಟಿಗೆ ಹೆಲ್ಪ್ ಮಾಡಿದ್ದಾರೆ ನನಗೆ. ಶಿವಣ್ಣ ಅಂತಿದ್ದಾರೆ ಅವರಾಗಿರ್ಬೋದು, ಮಾರುತಿ ಸರ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು.
ಹ್ಮ್ ಹ್ಮ್.
ಎಷ್ಟೊಂದು ಸಲ ನಾನು ವರ್ಕೌಟ್ ಮಾಡಿ ಮನೆಗೋಗಿ ಹಾಗೆ ಮಲಗಿರೋದಿದೆ.
ಹಾಂ.
ಯಾಕಂದರೆ ಇಲ್ಲಿ ವರ್ಕೌಟ್ ಮಾಡಿಬಿಡ್ತಿದ್ವಿ, ಮನೇಲಿ ರೈಸ್ ಅದು ಇರ್ತಿತ್ತು, ನಮಗೆ ಬೇಕಾಗಿರೋ ಚಿಕನ್ ಇರ್ತಿರ್ಲಿಲ್ಲ. ಪ್ರೋಟೀನ್ಸಿಂದ ಏನು ಪ್ರೋಟೀನ್ ತಗೊಳಕ್ಕೆ ದುಡ್ಡು ಆಗ್ತಿರ್ಲಿಲ್ಲ. ಈ ಕಡೆ ಪ್ರೋಟೀನಿಗೆಲ್ಲ ಹಾಕ್ಬಿಟ್ರೆ ಅಮೌಂಟು ಸಪ್ಲಿಮೆಂಟಿಗೆ, ಡಯಟಿಗೆ ಇರ್ತಿದ್ದಿಲ್ಲ ನಮಗೆ.
ಆಗ್ತಿರ್ಲಿಲ್ಲ.
ಡಯಟ್ ಡಯಟ್ ಮಾಡ್ಕೊಳ್ಳೋಣಪ್ಪ ಅಂತ ಇಟ್ಕೊಂಡ್ರೆ ಸಪ್ಲಿಮೆಂಟ್ ತೊಗೊಳಕ್ ಆಗ್ತಿದ್ದಿಲ್ಲ.
ಸಪ್ಲಿಮೆಂಟಿಗೆ ಇರ್ತಿರ್ಲಿಲ್ಲ.
ಹಾಗೆ ಎಷ್ಟೊಂದು ಸಲ ವರ್ಕೌಟ್ ಮಾಡಿ ಮನೆಗೆ ಹೋಗಿ ಹಾಗೆ ಮಲಗಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಇವಾಗೇನೋ ಒಂದು ಸ್ವಲ್ಪ ಒಂದೆರಡು ಕಾಂಪಿಟೇಷನ್ ಆದಮೇಲೆ ಯಾರೋ ಗುರ್ತು ಹಿಡಿತಿದ್ದಾರೆ ಅಂತೇಳಿ ಸ್ವಲ್ಪ ಸಪೋರ್ಟ್ ಇದೆ, ಇವಾಗ ಒಂದು ಸ್ವಲ್ಪ ಚೆನ್ನಾಗಾಗಿದ್ದೀವಿ ಅಷ್ಟೇ ಮ್ಯಾಮ್.
ಹ್ಮ್ ಹ್ಮ್.
ಮೊದಲೆಲ್ಲ ತುಂಬ ಕಷ್ಟನೇ ಇತ್ತು. ಬಾಡಿ ಬಿಲ್ಡಿಂಗ್ ಅಂದರೆ ಈಸಿ ಗೇಮ್ ಅಲ್ಲೇ ಅಲ್ಲ, ಮನಿ ಮನಿ ಇಂಪಾರ್ಟೆಂಟ್.
ಹಾಂ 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 ಹಾಂ.
ಅದಕ್ಕೆ ನಾನು ಇದ್ರ ಮೂಲಕ ಹೇಳೋದೇನಂದ್ರೆ ಮ್ಯಾಮ್, ಬ ಹುಡುಗರಿಗೆಲ್ಲ ಇರುತ್ತೆ ಆಸೆ ನಾನು ಬಾಡಿ ಬಿಲ್ಡ್ ಮಾಡಬೇಕು ಅಂತ. ಅದರಲ್ಲೂ ಸ್ವಲ್ಪ ಮಿಡಲ್ ಕ್ಲಾಸ್ ಹುಡುಗರಿಗೆ ಭಾಳ ಇರುತ್ತೆ.
ಹೌದು. ಹ್ಮ್
ಅವ್ರಿಗೆ ನಾನು ಹೇಳೋದೇನಂದ್ರೆ ದುಡಿಬೇಕು ಅವ್ರು ಫಸ್ಟು, ಅವ್ರ ದುಡ್ಡಿಂದ ಮಾಡಬೇಕು.
ಹ್ಮ್.
ಯಾರೋ ನಮಗೆ ಕೊಡಿಸ್ತಾರೆ, ಯಾರೋ ಮಾಡ್ತಾರೆ, ಇಲ್ಲ ಮ್ಯಾಮ್, ಒಂದಿನದ್ದಲ್ಲ.
ಒಂದಿನದ್ದಲ್ವಲ್ಲ ಈ ಜರ್ನಿ ಏನಿದೆ ಒಂದಿನದ್ದಲ್ವಲ್ಲ, ಏಕೆಂದ್ರೆ ನಾವು ಯಾರ ಮೇಲೂ ಡಿಪೆಂಡ್ ಆಗ್ಲಿಕ್ಕೆ ಒಂದಿನದ ಕತೆ ಅಲ್ವಲ್ಲ.
ಹೌದು, ನಾನು ಯಾರೋ ಸ್ಪಾನ್ಸರ್ ಮಾಡ್ತಾರೆ ಅವ್ರನ್ನೆಲ್ಲ ನಂಬ್ಕೊಂಡು ನಾವು ಈ ಇದಕ್ಕೆ ಬರೋಕ್ಕಾಗಲ್ಲ ಮ್ಯಾಮ್.
ಫೀಲ್ಡಿಗೆ ಬಂದ್ರೆ ಅಂದ್ರೆ ಅರ್ಧ ದಾರಿನಲ್ಲೇ ಕೈ ಬಿಡ್ಬೇಕಾಗತ್ತೆ.
ಹೌದು, ಮನೇಲಿ ನಮ್ಮ ಇವಾಗ ಹೇಳ್ತಾರೆ ಅಮ್ಮನು, ಅವರಿಗೆ ಭಯ, ನನ್ನ ಮಗಳು ಇಷ್ಟೊಂದು ಊಟ ಮಾಡ್ತಿರ್ಲಿಲ್ಲ, ಇವಾಗೇನು ಇಷ್ಟು ತಿಂತಿದ್ದಾಳೆ, ಅದು ಎರಡು ತಾಸಿಗೆ ಒಂದೊಂದ್ಸಲ ಹಿಂಗೆ ತಿಂತಿದ್ದಾಳೆ.
ಹ್ಮ್ ಹ್ಮ್.
ಅವ್ರಿಗೆ ಒಂದು ಸ್ವಲ್ಪ ನೋಡ್ತಿರ್ತಾರಲ್ಲ ಡೈಲಿ, ಕಡಿಮೆ ಬಾಡಿ ಸ್ವಲ್ಪ ಚೇಂಜ್ ಆಗಿರ್ಬೋದು.
ಅಂದ್ರೆ ನಾಲೆಡ್ಜ್ ಕಡಿಮೆ ಅವ್ರಿಗೆ ಪಾಪ, ಈ ಡಯಟು
ಪರ್ಸ್ನಲ್ ಆಗಿ ಅವ್ರು ಹೇಳಿರೋದಿದೆ ನನಗೆ, ಸಾಕು ಬೇಡ ಸಾಕು ಬೇಡ ಅಂದರೆ ಅವ್ರಿಗೆ ಏನಾಗುತ್ತೋ ಏನಾಗುತ್ತೋ.
ಹಾಂ ಹಾಂ. ಭಯ ಆಬ್ವಿಯಸ್ಲಿ.
ಒಂದೆರಡು ತಿಂಗಳು ನಾನು ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ಅವರಿಗೆ ಟೆನ್ಷನ್ ಸ್ಟಾರ್ಟ್, ಏನಾಗಿದೆಯೋ ಏನಾಗಿದೆಯೋ ಅಂದರೆ ಅವ್ರಿಗೆ ಹೊರಗಡೆದೇನೆ.
ಹ್ಮ್ ಹ್ಮ್
ಇವಾಗ ಹೆಣ್ಮಕ್ಳಿಗಂತ ಅಲ್ಲ ಮ್ಯಾಮ್, ಗಂಡು ಮಕ್ಳಿಗಾದರೂ ಅಷ್ಟೇ, ಅವ್ರು ತುಂಬ ಸ್ಟೆರಾಯ್ಡ್ ಯೂಸ್ ಮಾಡಿದ್ದಾರೆ, ಅವ್ರಿಗೆ ಮಕ್ಕಳಾಗಲ್ಲ, ಹಂಗೆಲ್ಲ ಅದು ಅದೆಲ್ಲ ಹೇಳ್ತಾರೆ.
ಹ್ಮ್. ಹೌದು ಹೌದು ಹೌದು. ಆಮೇಲೆ ಬಾಡಿ ಬಿಲ್ಡರ್ಸ್ಗೆ, ಆಮೇಲೆ ಇನ್ನೊಂದು ಬಾಡಿ ಬಿಲ್ಡರ್ಸೇ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಇದನ್ನ ನೋಡಿದೀವಿ ನಾವು, ಆ, ನಿಜ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ.
ಹಾಂ,
ಅದರಿಂದ ಕೆಲವ್ರು ಹೇಳೋದು ಸ್ಟೆರಾಯ್ಡ್ ಯೂಸ್ ಮಾಡ್ತಾರೆ ಅದಕ್ಕೆ.
ಇಲ್ಲ ಮ್ಯಾಮ್, ಹೇಳ್ಬೇಕಂದ್ರೆ ಬಾಡಿ ಬಿಲ್ಡರ್ಸ್ ಮಕ್ಕಳೇ ತುಂಬ ಹೆಲ್ದಿ ಆಗಿರ್ತಾರೆ. ಯಾಕಂದರೆ ನಾವು ತಿನ್ನೋದೆಲ್ಲ ಹೆಲ್ದಿ ಆಗಿರೋದನ್ನೇ ನಾವು ತಿನ್ನೋದು.
ಇಂಟೆ ಹಾಂ.
ಹಂಗಾಗಿ ಅದೆಲ್ಲ ಸುಮ್ಮನೆ ಗಾಸಿಪ್ಸ್ ಅಷ್ಟೇ.
ಪ್ರಿಯಾಂಕಾ ಅವರೇ, ನಾನು ಇನ್ನೊಂದು ಕೇಳಬೇಕು. ಈಗ ನೆಕ್ಸ್ಟ್ ಫ್ಯೂಚರಲ್ಲಿ ಮತ್ತೆ ಕೆಲವು ಹೆಣ್ಮಕ್ಳು ನಾವು ಬಾಡಿ ಬಿಲ್ಡ್ ನಿಮ್ಮನ್ನು ನೋಡಿ ಇನ್ಸ್ಪೈರ್ ಆಗಿ ಪ್ರಿಯಾಂಕಾ ಥರ ನಾವು ಆಗ್ತೀವಿ, ಪ್ರಿಯಾಂಕಾ ಮಾಡ್ತಾ ಇದ್ದಾರೆ ತಾನೇ ಅಂತ ಹೇಳ್ಬಿಟ್ಟು ಬಾಡಿ ಬಿಲ್ಡ್ಗೆ ರೆಡಿ ಆಗಲಿಕ್ಕೆ ಬರೋ ಅಂಥ ಹೆಣ್ಮಕ್ಳಿಗೆ ಏನು ಮೆಸೇಜ್ ಕೊಡ್ತೀರಾ ನೀವು?
ಅವ್ರಿಗೆ ಮೊದಲು ಪೇಷನ್ಸ್ ಇರ್ಬೇಕಂತ ಹೇಳ್ತೀನಿ ಮ್ಯಾಮ್.
ಹಾಂ.
ಈ ಇದರಲ್ಲಿ ಈ ಜರ್ನಿಲಿ ಮೂರು ತಿಂಗಳಿಗೆಲ್ಲ ಬಾಡಿ ಬರಲ್ಲ, ಆರು ತಿಂಗಳಿಗೆಲ್ಲ ಬಾಡಿ ಬರಲ್ಲ, ವರ್ಷಂಗಟ್ಲೆ ಟೈಮ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ವರ್ಕೌಟ್ ಒಂದೇ ಅವರು ಮೆಂಟಲಿ ಪ್ರಿಪೇರ್ ಆಗಿ ಬಂದು ನಾನು ವರ್ಕೌಟ್ ಮಾಡ್ತೀನಿ, ಒಂದಿನ ಡಯಟ್ ಮಾಡಿಬಿಟ್ಟೆ ಅಂದರೆ ಆಗಲ್ಲ ಮ್ಯಾಮ್.
ಹ್ಞೂ
ಇದು ಹೇಳಿದ್ರಲ್ಲ ತಪಸ್ಸು, ಅವಾಗೆಲ್ಲ ನೂರು ನೂರು ವರ್ಷ ತಪಸ್ಸು ಮಾಡ್ತಿದ್ರಂತೆ.
ಹ್ಞೂ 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 ಮಾಡ್ತಾ ಇದ್ರು.
ಈ ಫೀಲ್ಡಲ್ಲಿ ಒಂದು ಎರಡು ವರ್ಷನಾದರೂ ಅವ್ರು ಕಷ್ಟ ಪಡಲೇಬೇಕು ಮ್ಯಾಮ್.
ಹ್ಞೂ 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 ಹ್ಞೂ
ಅವಾಗೆಲ್ಲೋ ಒಂಚೂರು ಅವ್ರಿಗೆ ಇದು ಏನಪ್ಪ ಬಾಡಿ ಬಿಲ್ಡ್ ಆಗಿರ್ಬೋದು ಅಷ್ಟೇ.
ಹ್ಞೂ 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 ಆಮೇಲೆ ಇನ್ಸ್ಟ್ರಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ನೀವೇನು ಹೇಳ್ತೀರಾ?
ಅವ್ರಿಗೆ ಪೇಷನ್ಸ್ ಇರ್ಬೇಕಂತ ಹೇಳ್ತೀನಿ ಅಷ್ಟೇ.
ಯಾಕೆಂದರೆ ಕೆಲವರು ಇನ್ಸ್ಟ್ರಕ್ಟರ್ ಅವ್ರದ್ದೇ ಆದ ರೀತಿಯಲ್ಲಿ ಸರ್ಟಿಫೈಡ್ ಇನ್ಸ್ಟ್ರಕ್ಟರು ಇದ್ದಾರೆ, ನಾನ್ ಸರ್ಟಿಫೈಡ್ ಇನ್ಸ್ಟ್ರಕ್ಟರು ಇದ್ದಾರೆ. ಇವಾಗ ನಾನ್ ಸರ್ಟಿಫೈಡ್ ಅವರು ಏನಪ್ಪ ಅಂದರೆ <clears throat> ಏನೂ ಗೊತ್ತಿರಲ್ಲ, ಆದರೂ ಒಂದು ಏನೋ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಇವಾಗ ಇವರು ಏನೋ ರಾಂಗ್ ಮೆಸೇಜ್ ಕೊಡೋದ್ರಿಂದ ಇನ್ನು ಬೇರೆಯವ್ರಿಗೆಲ್ಲ ಸರ್ಟಿಫೈಡು ಅಥವಾ ಕ್ವಾಲಿಫೈಡ್ ಇನ್ಸ್ಟ್ರಕ್ಟರ್ಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹ್ಞೂ
ಹಾಂ, ಇವಾಗ ಏನಾಗುತ್ತೆ ನಮ್ಮ ಈ ಆನ್ಲೈನಲ್ಲಿ ಇವಾಗ ಪ್ರೋಟೀನ್ಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ ಮ್ಯಾಮ್. ನಾವು ಟ್ರೈನರ್ಸ್ ಏನು ಮಾಡ್ತೀವಿ, ನಿಮ್ದು ಹೆಲ್ತ್ ನಮ್ಮದು ಜವಾಬ್ದಾರಿ ಹೌದಲ್ವಾ?
ಹೌದು. ಹ್ಞೂ ಹೌದು. ಹಾಂ.
ಹಾಗಾಗಿ ನಾವೇನು ಮಾಡ್ತೀವಿ, ಅವ್ರಿಗೆ ಹೈಜಿನಿಕ್ ಪ್ರಾಡಕ್ಟ್ಗಳನ್ನ ನಾವು ಸಜೆಸ್ಟ್ ಮಾಡ್ತೀವಿ, ಏನೂ ಆಗಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ.
ಹ್ಞೂ ಹ್ಞೂ
ಅವ್ರು ಇವಾಗ ನಾನು ಏನೋ ಒಂದು ಸಪ್ಲಿಮೆಂಟ್ನ ನಾಲ್ಕು ಸಾವಿರ ಅಂತ ಹೇಳಿರ್ತೀನಿ, ಇನ್ನೊಬ್ರು ಏನು ಮಾಡ್ತಾರೆ, ನಾನು ಎರಡು ಸಾವಿರ ಕೊಡಿಸ್ತೀನಿ ಅಂತಾರೆ.
ಹ್ಞೂ ಹ್ಞೂ
ಸಪ್ಲಿಮೆಂಟ್ ಇವಾಗ ತುಂಬ ಫೇಕ್ ಸಿಗ್ತಾ ಇದೆ.
ಓಕೆ.
ಹಾಗಾಗಿ ಅವರು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡಿರೋರ ಬಗ್ಗೆ, ಇವಾಗೆಲ್ಲ ಸರ್ಟಿಫಿಕೇಟ್ ಮಾಡಿದವರೇ ಟ್ರೈನರ್ಸ್ ಇದು ಗ್ರೇಟ್ ಅಂತ ಹೇಳೋಕ್ಕಾಗಲ್ಲ ಮ್ಯಾಮ್.
ಹ್ಞೂ ಆಗಲ್ಲ.
ಮಾಡಿ ಕಲ್ತಿರೋರ್ಗಿಂತ ನೋಡಿ ಕಲ್ತಿರೋರು ಜಾಸ್ತಿ ಇರ್ತಾರೆ ಈ ಫೀಲ್ಡಲ್ಲಿ.
ಹ್ಞೂ
ಅದನ್ನು ಫೀಲ್ ಮಾಡಿದವರು ಅದೇ ನಾವು ಏನೇ ಓದಿರ್ತೀವಿ ಏನೇ ಬರಿತೀವಿ ಅಂದ್ರೂ ಅದು ನಾವು ಪರ್ಸ್ನಲಾಗಿ ಮಾಡಿದಾಗ ನಮಗೆ ಅನುಭವ ಆದಾಗೇ ಗೊತ್ತಾಗತ್ತೆ ಅದು ಹೇಗೆ ಅಂತೇಳಿ.
ಓಕೆ. ಹಾಂ ಹಾಂ.
ಹಾಗಾಗಿ ಇವಾಗ ಸ್ವಲ್ಪ ಮಿಸ್ಟರ್ ಇಂಡಿಯಾ ಆಗಿರ್ಬೋದು, ಮಿಸ್ಟರ್ ಕರ್ನಾಟಕ, ಯಾರು ಒಳ್ಳೆ ಸಜೆಸ್ಟ್ ಮಾಡ್ತಾರಲ್ಲ ಮ್ಯಾಮ್ ಅವ್ರ ಹತ್ರ ಹೋಗಿ.
ಹ್ಞೂ
ಸುಮ್ಮನೆ ಲೋಕಲ್ ನಾನು ಹತ್ತು ಸಾವಿರ ಕೊಡಿಸ್ತೀನಿ, ಎರಡು ಸಾವಿರ ಕೊಡಿಸ್ತೀನಿ ಅನ್ನೋರ ಹತ್ರ ಬೇಡ, ಒಂದೆರಡು ಕಡೆ ತಿಳ್ಕೊಂಡು ಮಾಡಲಿ.
ಹ್ಞೂ
ಅದರಲ್ಲೂ ಹೆಣ್ಮಕ್ಳು ಈ ಫೀಲ್ಡಿಗೆ ಬರ್ತೀನಿ ಅನ್ನೋರು ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರೋರ ಹತ್ರ ಟ್ರೈನ್ ಅಪ್ ತೊಗೊಂಡ್ರೆ ಒಳ್ಳೇದಂತ ಹೇಳ್ತೀನಿ ಮ್ಯಾಮ್ ಅಷ್ಟೇ.
ಹ್ಞೂ ಅಲ್ವಾ ಅನ್ನೋರು. ಹ್ಞೂ ಹ್ಞೂ ನಿಮಗೆ ಇದು ಇವಾಗ ಕಾಂಪಿಟೇಷನ್ಗೆ ಅಂತ ಹೇಳ್ಬಿಟ್ಟು ತಯಾರಿ ನಡೆಸ್ತಾ ಇದ್ದೀನಿ ಅಂತ ಹೇಳಿದ್ರಿ. ಹೇಗಿರುತ್ತೆ ಇವು ಇದು ನಿಮ್ಮ ತಯಾರಿ? ಅಂದರೆ ನಿಮ್ಮದು ರೊಟೀನ್ ಹೇಗಿರುತ್ತೆ? ಎಷ್ಟು ಅವರ್ ವರ್ಕೌಟ್ ಮಾಡ್ತೀರಾ? ಆಮೇಲೆ ನಿಮ್ಮದು ಫುಡ್ ರೊಟೀನ್ ಹೇಗಿರುತ್ತೆ?
ಅಂದರೆ ಮ್ಯಾಮ್, ನಾನು ಫಸ್ಟ್ ಕಾಂಪಿಟೇಷನಲ್ಲಿ ನಾನು ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ಅವಾಗ ಹೆಂಗಿತ್ತು ಅಂದರೆ ನಾಲ್ಕೂವರೆಗೆ ಎದ್ದೇಳ್ತಿದ್ದೆ ಮಾರ್ನಿಂಗ್. ನಾಲ್ಕೂವರೆಗೆ ಎದ್ದು ವರ್ಕೌಟ್ ಮಾಡ್ತಾಯಿದ್ದೆ. ವರ್ಕೌಟ್ ಮಾಡಿ ಒಂದು ಆ್ಯಪ್ಸ್ ವರ್ಕೌಟ್ ಮಾಡ್ತಾಯಿದ್ವಿ ಫಸ್ಟು. ಅದಾದಮೇಲೆ ಒಂದು ಫಸ್ಟ್ ಮೀಲ್ ಇರುತ್ತೆ ಸಿಕ್ಸ್ ತರ್ಟಿಗೆ, ಎಗ್ ಫ್ರೂಟ್ಸು. ಅದು ಮೀಲ್ ಆದಮೇಲೆ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಮತ್ತೆ ಲೆಗ್ ವರ್ಕೌಟ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ನೈನ್ಗೆ ಮನೇಲಿ, ಎಕ್ಸಾಕ್ಟ್ ನೈನಿಗೆ ಮನೇಲಿ ಇರಲೇಬೇಕು. ಮತ್ತು ಅಲ್ಲಿಂದ ಸ್ಯಾರಿ ಉಟ್ಕೊಂಡು ಬೇಗ ಬೇಗ ಮತ್ತೆ ನೈನ್ ತರ್ಟಿ ಸ್ಕೂಲು, ಅಲ್ಲಿ ಸ್ಕೂಲ್ ಮಕ್ಕಳನ್ನೆಲ್ಲ ಹ್ಯಾಂಡಲ್ ಮಾಡಿಕೊಂಡು ಅಲ್ಲಿರೋ ವರ್ಕ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಫೈವ್ ಓ ಕ್ಲಾಕ್ ಮನೆ. ಮನೆಗೆ ಬಂದು ಮತ್ತೆ ಒಂದು ಹಾಫ್ ಆನ್ ಅವರು ರೆಸ್ಟ್ ಇರ್ತಿರ್ಲಿಲ್ಲ. ಹಾಗೆ ಬೇಗ ಬೇಗ ಸ್ಯಾರಿ ಎಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ಡ್ರೆಸ್ ಹಾಕ್ಕೊಂಡು. ಮತ್ತು ಯಾಕಂದರೆ ಮ್ಯಾಮ್, ಇವಾಗ ನಮಗೊಬ್ರು ಹೇಳ್ಕೊಡ್ತಿದಾರಂದರೆ ಅವ್ರ ಟೈಮಿಗೆ ನಾನು ಹೋಗಬೇಕು, ರೆಸ್ಪೆಕ್ಟ್ ಮಾಡಬೇಕು.
ಹೌದು, ರೆಸ್ಪೆಕ್ಟ್ ಮಾಡಬೇಕಲ್ವಾ? ಕರೆಕ್ಟ್.
ಅವರು ಇವಾಗ ನನ್ನ ಹತ್ರ ಏನೂ ಅಕ್ಸೆಪ್ಟ್ ಮಾಡ್ತಿಲ್ಲ, ನನ್ನ ಅಚೀವಲ್ಲಿ ಅವ್ರ ಅಚೀವ್ಮೆಂಟ್ ಕಾಣ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಮಾಡಬೇಕನ್ನೋ ಕಾರಣಕ್ಕೆ ವೇಟ್ ಮಾಡಿಸ್ತಿರ್ಲಿಲ್ಲ ಮ್ಯಾಮ್.
ಹೌದು ಹೌದು ಹೌದು, ಖಂಡಿತ.
ಬೇಗ ಹೋಗ್ಬಿಡ್ತಾ ಇದ್ವಿ.
ಹ್ಞೂ
ಬೇಗ ಹೋಗಿ ಮತ್ತೆ ಒಂದು ತ್ರೀ ಅವರ್ಸ್.
ಹ್ಞೂ
ಇವಾಗ ನಾರ್ಮಲ್ ಇಲ್ಲ ನಾನು ಫಿಟ್ನೆಸ್ಸಿಗೆ ಮಾಡ್ತೀನಿ ಅಂದರೆ forty five minutes one hour ಸಾಕು. ಇಲ್ಲ ನಾನು ಕಾಂಪಿಟೇಷನಿಗೆ ರೆಡಿ ಆಗ್ತಾ ಇದ್ದೀನಿ ಅಂದರೆ two and half two hours workout ಮಾಡಲೇಬೇಕು.
ಹೌದು. ಓಕೆ, ಡೈಲಿ ಫೋರ್ ಅವರ್ಸಾ?
ಹಾಂ, ಮಾರ್ನಿಂಗ್ ಆ್ಯಪ್ಸ್ ಆಗಿರ್ಬೋದು, ಎಲ್ಲ ಮಾರ್ನಿಂಗ್ ಮತ್ತು ಈವ್ನಿಂಗ್ ಹಂಗಿರತ್ತೆ.
ಓಕೆ. ಹಾಂ
ಮತ್ತೆ ಮನೆಗೆ ಬರ್ತಾ ಇದ್ದೆ, body pain, supplement pain, pre workout ಎಲ್ಲ ಹಾಕಿರ್ತೀವಿ, ರಾತ್ರಿ ನಿದ್ದೆ ಬರಲ್ಲ, ಟೆನ್ಷನ್ಸ್.
ಹಾಂ
ಇವಾಗ ಯಾರಾದರೂ ಏನಾದರೂ ಅಂದರೆ ಹಂಗೆ ರ್ಯಾಶ್ ಆಗ್ತಾ ಇರ್ತೀವಿ.
ಹಾಂ
ಅದು ಅದು ನಮಗೆ ಗೊತ್ತಿರತ್ತೆ, ಆದರೆ ನಾರ್ಮಲ್ ಪೀಪಲ್ಸಿಗೆ ಗೊತ್ತಾಗಲ್ಲ.
ಎದುರುಗಡೆ ಇರೋರು ಅರ್ಥ ಮಾಡ್ಕೋಬೇಕಲ್ವಾ?
ಹಾಂ, ಅದೆಲ್ಲ ಗೊತ್ತಾಗಲ್ಲ. ಅದೇನಾದರೂ ಕಂಟ್ರೋಲ್ ಮಾಡ್ಕೋತಿದ್ವಿ.
ಹಾಂ ಹಾಂ
ಮತ್ತು ಬೆಳಗ್ಗೆಗೆಲ್ಲ ಪ್ರಿಪೇರ್ ಮಾಡ್ಕೋತಿದ್ದೆ, ಎಗ್ ಬಾಯ್ಲ್ ಮಾಡ್ಕೋತಿದ್ದೆ, ಚಿಕನ್ ಮಾಡ್ಕೋತಿದ್ದೆ, ಮತ್ತು ಚ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ರಾತ್ರಿ ಮಲ್ಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ.
ಹ್ಞೂ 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 ಹ್ಞೂ
ಇದು ನನ್ನ ರೊಟೀನ್ ಆಗಿತ್ತು ಆವಾಗ. ಈಗ ಇಲ್ಲಿ ಟ್ರೈನರ್ ಆಗಿ ಸ್ವೆಟ್ ಪಾರ್ಕಲ್ಲಿ ನಾನು ಟ್ರೈನರ್ ಆಗಿ ಜಾಯ್ನ್ ಆದಾಗಿಂದ ಮಾರ್ನಿಂಗ್ ಒಂದು ಟೂ ಮಂತ್ಸ್ ಆಯಿತು ಮ್ಯಾಮ್, ಟೂ ಮಂತ್ಸ್ ಆಯಿತು ಅಷ್ಟೇ.
ಎಷ್ಟು ತಿಂಗಳಾಯಿತು ಇಲ್ಲಿಗೆ ಬಂದು? ಟೂ ಮಂತ್ಸ್ ಆಯಿತು. ಓಕೆ. ಹಾಂ ಹಾಂ ಹಾಂ
ಅಂದರೆ ನಂಗೆ ಮೊದಲಿಂದನೂ ಬೇರೆ ಬೇರೆ ಕಡೆ ಎಲ್ಲ ವೇಕೆನ್ಸಿ ಬಂದಿತ್ತು. ಆದರೆ ಏನೇ ಮಾಡಿದ್ದೀವಿ ಅಂದ್ರೂ ಒಂದು ಸರ್ಟಿಫೈಡ್ ಆಗದೆ, ಒಂದು ಕಾಂಪಿಟೇಷನ್ ಮಾಡದೆ ಬರೋದ್ಕಿಂತ ಮಾಡಿ ಬಂದ್ರೇ ಒಂದು ನೇಮ್ ಅಂಥೇಳಿ ನಾವೇನೇ ತಿಳ್ಕೊಂಡಿರ್ತೀವಿ ಅಂದ್ರೂ ಒಂದು ಅದಕ್ಕೆ ಸರ್ಟಿಫಿಕೇಟ್ ಅಂತ ಇರಲೇಬೇಕು.
ಹ್ಞೂ ಹೌದು ಹೌದು, ಖಂಡಿತ ಅಲ್ವಾ? ಹ್ಞೂ ಹ್ಞೂ
ಅದ ಅದು ಇದ್ದಾಗ ಮಾತ್ರ ಒಂದು ವ್ಯಾಲ್ಯೂ.
ಹಾಂ
ಹಾಗಾಗಿ ಇಲ್ಲ, ನಾನು ಒಂದು ಕಾಂಪಿಟೇಷನ್ ಮಾಡಲೇಬೇಕು, ಆಮೇಲೆ ಒಂದು ಫೀಲ್ಡಿಗೆ ಬರೋಣ ಅಂದ್ಕೊಂಡಿದ್ದೆ.
ಹಾಂ
ಅದಾದಮೇಲೆ ಇಲ್ಲಿ ವೇಕೆನ್ಸಿ ನನಗೆ ಗೊತ್ತಾಯಿತು, ಆವಾಗಿಂದ ಜಾಯ್ನ್ ಆಗಿರೋದು ಮ್ಯಾಮ್.
ಹ್ಞೂ ಓಕೆ, ನಿಮ್ಮ ಸ್ವೆಟ್ ಪಾರ್ಕ್ ಫ್ಯಾಮಿಲಿ ಬಗ್ಗೆ ಹೇಳಿ.
ಅದೇ ಮ್ಯಾಮ್, ನಾನು ನೋಡ್ದಂಗೆ ನನಗೆ ಫಸ್ಟ್ ಟೈಮ್ ಎಲ್ಲ ಹುಡುಗರ ಮಧ್ಯೆ ನಾನು ಒಬ್ಬಳು ಹೇಗಿರ್ತೀನಿ, ಎಲ್ಲ ಟ್ರೈನರ್ಸ್, ಇಲ್ಲಿ ಟ್ರೈನರ್ಸ್ ಆಗಿರ್ಬೋದು, ಸರ್ ಆಗಿರ್ಬೋದು, ರೂಪಿ ಸರ್ ಆಗಿರ್ಬೋದು, ನಾಗರಾಜ್ ಸರ್ ಆಗಿರ್ಬೋದು, ಫ್ಯಾಮಿಲಿ ಥರ ಮ್ಯಾಮ್.
ಹಾಂ ಹಾಂ ಹ್ಞೂ
ನೀನು ಅಷ್ಟೊತ್ತಿಗೆ ಬಾ, ಇಷ್ಟೊತ್ತಿಗೆ ಬಾ, ಆ ಥರ ಏನೂ ಇಲ್ಲ.
ಆ ಥರ ಹಾಂ
ರೂಪಿ ಸರ್ ಆಗಿರ್ಬೋದು, ವಿಚಾರಿಸ್ತಿರ್ತಾರೆ ಅವಾಗ ಅವಾಗ, ಯಾವಾಗ ಕಾಂಪಿಟೇಷನ್ನು, ಏನಾದರೂ ಹೆಲ್ಪ್ ಬೇಕಾ ಎಲ್ಲ ಆ ಥರ ಪರ್ಸ್ನಲಿ ತುಂಬ ಹಾರ್ಟ್ಲಿ ಒಳ್ಳೆಯವ್ರಿದ್ದಾರೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ನಾವು ದೂರದ ಬೆಟ್ಟ ತುಂಬ ಇದು ಅನ್ನಿಸ್ತಲ್ಲ, ಹಂಗೆ ಅನ್ಕೊಂಡಿರ್ತೀವಿ ನೋಡಿದಾಗ, ಏ ಹಂಗೆ ಹಿಂಗೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಹತ್ರದಿಂದ ನೋಡ್ದಾಗೇನೆ ಅವ್ರ ಬಗ್ಗೆ ಗೊತ್ತಾಗೋದಂತ.
ಅಲ್ವಾ?
ಹಾಂ, ಅದು ಒಂಥರ ಇವಾಗ ನಂದು ಫ್ಯಾಮಿಲಿ ಥರ ಮ್ಯಾಮ್.
ಅದಕ್ಕೆ ನಾನು ಸ್ವೆಟ್ ಪಾರ್ಕ್ ಫ್ಯಾಮಿಲಿ ಅಂತಲೇ ಕೇಳಿದ್ದು ನಿಮಗೆ.
ಹಾಂ ಹೌದು ಮ್ಯಾಮ್, ಇವಾಗ ಮನೆ ಒಂದಾದರೆ, ಅಪ್ಪ ಅಮ್ಮ ಒಂದಾದರೆ, ಇದು ಒಂಥರ Family ma'am.
ಹಾಂ ಹಾಂ ಹೌದು. Friends, ನಾನು ನಿಮಗೆ ಹೇಳಲೇಬೇಕು, ಈ ಸ್ವೆಟ್ ಪಾರ್ಕ್ ಜಿಮ್ ಬೇರೆ ಯಾರ್ದು ಅಲ್ಲ. ಇವಾಗ ತ್ರೀ ಮಂತ್ಸ್ ಬ್ಯಾಕ್ ನಾನು ಒಬ್ಬರು ಕಪಲ್ಸ್ದು ಇಂಟರ್ವ್ಯೂ ಮಾಡಿದ್ದೆ, ನಿಮಗೆ ತುಂಬ ಚೆನ್ನಾಗಿ ನೆನಪಿದೆ. ಹೌದು, ಈ ಜಿಮ್ ಬಂದ್ಬಿಟ್ಟು ನಮ್ಮ ವಿನೋಬ ನಗರ ಕಾರ್ಪೊರೇಟರ್ ಆಗಿದ್ದಂಥ ಮತ್ತು ಮೇಯರ್ ಆದಂಥ ಇಬ್ಬರು ಕಪಲ್ಸ್ ಏನಿದ್ರು, ಕ್ಯೂಟ್ ಕ್ಯೂಟ್ ಕಪಲ್ಸ್, ಶ್ರೀಮತಿ ರೇಖಾ ನಾಗರಾಜ್ ಮತ್ತು ನಾಗರಾಜ್ ಸರ್ ದಂಪತಿಗಳೇನಿದ್ರಲ್ಲ ಅವರ ಜಿಮ್ ಇದು. ನಾವು ಪ್ರಿಯಾಂಕಾ ಅವ್ರದ್ದು ಇಂಟರ್ವ್ಯೂ ಮಾಡಬೇಕು ಸರ್, ಸಂಡೇ ಸ್ವಲ್ಪ ಕೀ ಬೇಕಿತ್ತು. ಆ್ಯಕ್ಚುಲಿ ಇವತ್ತು ರಜಾ ಇದೆ, ಒಂದು ಗಂಟೆ ಕೀ ಬೇಕಿತ್ತು ಅಂದರೆ ಅಯ್ಯೋ ತಗೊಳ್ಳಿ ಮೇಡಮ್ ಅಂತ ಹೇಳ್ಬಿಟ್ರು Nagaraj sir. Thank you so much Nagaraj sir, ನಮಗೆ ಕೀ ಕೊಟ್ಟು ಈ ಶೂಟಿಂಗ್ ಆಗಲಿಕ್ಕೆ ಹೆಲ್ಪ್ ಮಾಡಿದ್ದಕ್ಕೆ. ಮತ್ತು ಸ್ವೆಟ್ ಪಾರ್ಕ್ ನಾನು ನೋಡಿರಲಿಲ್ಲ, ಬಟ್ ಬಂದು ನೋಡಿದಾಗ ನನಗೆ ಈ ಥರ ಅಡ್ವಾನ್ಸ್ ಇಕ್ವಿಪ್ಮೆಂಟ್ ಕೇಳಿದ್ದೆ, ಇಕ್ವಿಪ್ಮೆಂಟ್ಸ್ ಎಲ್ಲ ತುಂಬ ಅಡ್ವಾನ್ಸ್ ಆಗಿದೆ ಅಂತ ಹೇಳಿ ಕೇಳಿದ್ದೆ. ಬಟ್ ಇಲ್ಲಿ ನೋಡಿದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ, ಎಷ್ಟು ಅಡ್ವಾನ್ಸ್ ಇಕ್ವಿಪ್ಮೆಂಟ್ ಇದೆ, ಅದು ನಮ್ಮ ದಾವಣಗೆರೆಯಲ್ಲಿ ಈ ಥರದ್ದೊಂದು ಜಿಮ್ ಇದೆ ಅಂದರೆ ತುಂಬ ಖುಷಿ ಆಯಿತು. ಆಲ್ the best sir, ಒಳ್ಳೇದಾಗಲಿ ನಿಮಗೆ. ಈ ಜಿಮ್ ಇನ್ನೂ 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 ತುಂಬ ಎಕ್ಸ್ಟೆಂಡ್ ಆಗಲಿ, ಇನ್ನೂ ಎರಡು ಮೂರು ಬ್ರಾಂಚ್ಗಳಾಗಲಿ ಅಂತ ಹೇಳ್ತಾ thank you so much sir. ಇವಾಗ ಪ್ರಿಯಾಂಕಾ ಇನ್ನೂ ಇದೆ, ಇಷ್ಟು ಅಡ್ವಾನ್ಸ್ ಇಕ್ವಿಪ್ಮೆಂಟ್ ಇರೋವಂಥ ಜಿಮ್ಗಳಿದ್ರೂ ಕೂಡ ನಮ್ಮ ದಾವಣಗೆರೆಯಲ್ಲಿ ಹುಡುಗಿರಿಗೆ ಯಾಕೆ ಜಿಮ್ ಅನ್ನೋದೊಂದಿದೆ, ಹೆಣ್ಮಕ್ಳಿಗೆ ಯಾಕೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತೀರಾ?
ಹಾಂ ಮ್ಯಾಮ್, ಇನ್ನೊಂದು ಏನಪ್ಪ ಅಂದರೆ ಗರ್ಲ್ಸ್ ಅನ್ಕೋತಾರೆ ಬಾಯ್ಸ್ ಇರ್ತಾರೆ, ನಾವು ವರ್ಕೌಟ್ ಹೆಂಗೆ ಮಾಡೋಕ್ಕಾಗತ್ತೆ.
ಹ್ಞೂ ಹ್ಞೂ
ಇವಾಗ ಮುಸ್ಲಿಂ ಗರ್ಲ್ಸ್ ಆಗಿರ್ಬೋದು, ನಮ್ಮ ಹಿಂದೂ ಗರ್ಲ್ಸ್ ಆಗಿರ್ಬೋದು, ಅಲ್ಲಿ ಬುರ್ಕಾ ಎಲ್ಲ ಹಾಕ್ಕೊಂಡು ನಾವು ವರ್ಕೌಟ್ ಮಾಡೋಕ್ಕಾಗಲ್ಲ, ಬಾಯ್ಸ್ ಇರ್ತಾರೆ.
ಹೌದು
ಯಾಕಂದರೆ ಅವ್ರವ್ರದ್ದು ಕಂಫರ್ಟ್ ಝೋನ್ ಇರುತ್ತೆ ಮ್ಯಾಮ್.
ಹ್ಞೂ ಹೌದು ಹೌದು
ನಿಮಗೆ ಗೊತ್ತಿದ್ದಂಗೆ ಇವಾಗ ಹಿಂದೂ ಮುಸ್ಲಿಮ್ಸ್ ಆ ಥರ ಅಂತ ಅದೆಲ್ಲನೂ ಏನೂ ಇಲ್ಲ. ನೀವು ಮಾಡ್ತೀನಿ ಅಂತ ಬಂದಾಗ ನನ್ನ ಇದ್ರಲ್ಲಿ ನಡೆದಿರೋದಂತಂದರೆ ಎಲ್ಲ ಕಡೆನೂ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಬಾಯ್ಸ್ ಆಗಿರ್ಬೋದು, ಏನೂ ಗೊತ್ತಿಲ್ಲ ಅಂದಾಗ ಅವ್ರು ವರ್ಕೌಟ್ ಹೇಳ್ಕೊಟ್ಟು ಹೇಳ್ಕೊಡೋದಾಗಿರ್ಬೋದು, ಬೇರೆ ಏ ಅದ್ರ ಬಗ್ಗೆ ಏನಂತ ತಿಳಿಸ್ಕೊಟ್ಟ ತುಂಬ ಅದ್ರ ಬಗ್ಗೆ ಹೆಲ್ಪ್ ಮಾಡ್ತಾರೆ.
ಹ್ಞೂ
ನೀವು ಬಾಯ್ಸ್ ಹಂಗಿರ್ತಾರೆ ಹಿಂಗಿರ್ತಾರೆ, ಜಿಮ್ ಬಾಯ್ಸ್ ಯಾರೂ ಹಂಗಿರಲ್ಲ. ನೀವು ಮಾಡ್ತೀನಂತ ಬಂದರೆ
ಅವ್ರವ್ರು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಅಂದರೆ ಅವ್ರ ವರ್ಕೌಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ ಅವರು.
ಹೌದು, ನೀವು ಜಿಮ್ಮಿಗೆ ಬಂದು ಬಂದ್ಮೇಲೆ ಗೊತ್ತಾಗೋದು ಬಾಯ್ಸ್ ಹೆಂಗಿರ್ತಾರೆ ಅಂತೇಳಿ.
ಹ್ಞೂ
ಹಾಗಾಗಿ ಜಿಮ್ ಬಾಯ್ಸ್ ಯಾರು
ಅದು ಇನ್ನೊಂದು ಏನಾಗಿದೆ, ಗಾಸಿಪಿಂದನೇ ಜಿಮ್ ಒಳಗೆ ಬರ್ತಾ ಇಲ್ಲ ಹೆಣ್ಮಕ್ಳು, ಗಾಸಿಪಿಂದ ಹೊರಗಡೆನೂ ಬಿಟ್ಬಿಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಹಂಗಿರುತ್ತೆ ಹಿಂಗಿರುತ್ತೆ, ಯಾರೋ ಒಬ್ರು ಹೇಳಿದ್ರೆ ಅಲ್ಲಿಗೆ ಮುಗೀತು. ಆ್ಯಕ್ಚುಲಿ ಮನೇಲೇ ಪೇರೆಂಟ್ಸ್ ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ, ಅಯ್ಯೋ ಹಂಗಂತೆ ಹಿಂಗಂತೆ ಬೇಡಪ್ಪ ಅಂತ ಹೇಳ್ಬಿಟ್ಟು.
ಅಲ್ಲೇ ಹೌದು, ಅದಕ್ಕೆ ಜಿಮ್ ಬಾಯ್ಸ್ ಯಾರು ಕೆಟ್ಟೋರು ಇರಲ್ಲ ಮ್ಯಾಮ್.
ಹ್ಞೂ
ಇನ್ನು ಹೆಣ್ಮಕ್ಳು ಮಾಡ್ತಾರೆ ಅಂತಂದ್ರೆ ಎಲ್ಲೋ ಒಂದಿಬ್ರು ಇರ್ತಾರೆ ನೆಗೆಟಿವ್ ಕಮೆಂಟ್ ಮಾಡೋರು, ಹಂಗೆ ಹಿಂಗೆ ಅದಕ್ಕಂತಾನೆ ಬರೋರು ಇರ್ತಾರೆ ಜಿಮ್ಗೆ. ಅದು ಬಿಟ್ರೆ ನಾವ್ ಹೆಂಗೆ ಕೆಟ್ಟದ್ದು ತಗೋಬೋದು, ಒಳ್ಳೇದು ತಗೋಬೋದು. ನಾವು ಒಳ್ಳೇದು ತಗೋತೀವಿ ಅಂದಾಗ ಒಳ್ಳೇದೇ ಸಿಗತ್ತೆ, ಕೆಟ್ಟದ್ದು ತಗೋತೀವಿ ಅಂದ್ರೆ ಕೆಟ್ಟದ್ದು ಸಿಗತ್ತೆ.
ಆಬ್ವಿಯಸ್ಲಿ ಅಲ್ವಾ?
ಹಂಗಾಗಿ ಗರ್ಲ್ಸ್ಗೆ ಬನ್ನಿ ಜಿಮ್ಗೆ, ನಿಮ್ಗೆ ಏನಾದರೂ ಅಚೀವ್ಮೆಂಟ್ ಮಾಡ್ಬೇಕಂತ ಜಿಮ್ಮಲ್ಲಿ ನಾನು ಬಾಡಿ ಬಿಲ್ಡರ್ ಆಗಬೇಕು, ನಾನು ಫಿಟ್ನೆಸ್ ಮಾಡಲ್ ಆಗಬೇಕು.
ಹ್ಞೂ ಹ್ಞೂ
ಬಾಡಿ ಜಿಮ್ಮಲ್ಲಿ ಇವಾಗ ಬರೀ ಬಾಡಿ ಬಿಲ್ಡಿಂಗ್ ಅನ್ನೋದೇ ಇರಲ್ಲ ma'am. Body building, sports body building ಇರುತ್ತೆ, ಫಿಟ್ನೆಸ್ ಮಾಡೆಲ್ ಇರುತ್ತೆ, ಸ್ಪೋರ್ಟ್ಸ್ ಬಿಕ್ನಿ ಮಾಡೆಲ್ ಇರುತ್ತೆ.
ಹೌದು, ಬಿಕ್ನಿ ಮಾಡೆಲ್ ಇರುತ್ತೆ. ನಮ್ಮ ಇವ್ರು ಇದಾರಲ್ಲ ಚೈತ್ರ, ಚಿತ್ರ ಪವಾರ್ ಅಲ್ವಾ?
ಆ ಚಿತ್ರ ಹಾಂ ಹೌದು, ಹಾಂ, ಬಿಕಿನಿ ಮಾಡೆಲ್ ಇರುತ್ತೆ.
ಹಾಂ.
ಈ ಥರ ತುಂಬ ವೆರೈಟೀಸ್ ಇರುತ್ತೆ. ಅದು ನಿಮ್ಮ ಚಾಯ್ಸ್.
ಹ್ಮ್.
ಫಸ್ಟ್ ನೀವು ಜಿಮ್ಮಿಗೆ ಬನ್ನಿ ಅಂತಲೇ ನನ್ನ ಒಂದು ಸಜೆಷನ್.
ಓಕೆ, ನೀವು ಯಾರಿಗಾದ್ರೂ thank you ಹೇಳಬೇಕು ಅಥವಾ ಸಾರಿ ಹೇಳಬೇಕು ಅಂದರೆ ಯಾರಿಗೆ ಹೇಳ್ತೀರಾ? ಯಾಕೆಂದರೆ ಈ ಫಿಟ್ನೆಸ್ ಜರ್ನಿಯಲ್ಲಿ ಆಗಿರುತ್ತೆ, ಆ ಒಂದು ಸಿಚುವೇಶನಲ್ಲಿ ಆಗಿರುತ್ತೆ. ಯಾರಿಗಾದ್ರೂ thank you ಹೇಳೋದಾದರೆ ಯಾರಿಗೆ ಹೇಳ್ತೀರಾ? ಆಮೇಲೆ ಯಾರಿಗಾದ್ರೂ ಸಾರಿ ಹೇಳೋದಾದರೆ ಯಾರಿಗೆ ಹೇಳ್ತೀರಾ?
ಅದೇ ಮ್ಯಾಮ್, ಇವಾಗ thank you ಬಂದ್ಬಿಟ್ಟು ಫಸ್ಟ್ ನನ್ನ ಪೇರೆಂಟ್ಸ್ಗೆ.
ಹ್ಮ್.
ಯಾಕಂದರೆ ಅವರು ಬಿಟ್ಟಿಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ.
ಹ್ಮ್.
ಅವರು ಮಾಡು ಅಂತ ಕಳಿಸಿದ್ದಕ್ಕೆ ನಾನು ಇವತ್ತಿನ ದಿನ ಮಾಡಿದ್ದೀನಿ. ಫಸ್ಟ್ ಬಂದು ನನ್ನ ತಂದೆ ತಾಯಿಗೆ ಹೇಳ್ತೀನಿ, thanks ಹೇಳ್ತೀನಿ.
Thank you.
ಅದಾದಮೇಲೆ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡ್ಸ್ ಇದ್ದಾರೆ ಮ್ಯಾಮ್, ಸಾಕೀಬ್ ಆಗಿರ್ಬೋದು, ಸಾದತ್, ಮುನೀರ್, ಇನ್ನೂ ಹೇಳ್ಕೊತಾ ಹೋದರೆ ಜಾಸ್ತಿ ಜನ ಇದ್ದಾರೆ.
ಹ್ಮ್. ಹ್ಮ್. ಜಾಸ್ತಿ ಅಷ್ಟೇ.
ನನ್ನ ಫ್ರೆಂಡ್ಸ್ ಅವರೇ ನನ್ನ ಫ್ಯಾಮಿಲಿ ಆಲ್ಮೋಸ್ಟ್.
ಹ್ಮ್.
ನನ್ನ ಫ್ರೆಂಡ್ಸ್ನ ನಾನು ಯಾವಾಗೂ ಬಿಟ್ಕೊಡಲ್ಲ. ಏನೇ ಒಂದು ಕಾಂಪಿಟೇಷನಿಗೆ ಹೋಗೋದಾಗಿರ್ಬೋದು, ನನ್ನ ಬ್ರದರ್ಸ್ ಥರ ಟ್ರೀಟ್ ಮಾ ಅವ್ರಿಗೆ ಎಲ್ಲ ಆ ಥರ ಇರುತ್ತೆ ಮ್ಯಾಮ್. ನನ್ನ ಫ್ರೆಂಡ್ಸಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಅದಾದಮೇಲೆ ನನ್ನ ಕೋಚ್, ನನ್ನ ಗುರುಗಳೇ ನನಗೆ ಮಾರುತಿ ಸರ್ ಆಗಿರ್ಬೋದು.
ಮಾರುತಿ ಸರ್.
ನಮ್ಮ ಮಾರುತಿ ಸರ್ ಇವಾಗ ಬೆಂಗಳೂರಲ್ಲಿ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ಮ್ಯಾಮ್.
ಓಕೆ. ಹಾಂ.
ಇವಾಗ ಯಾರಾದರೂ ಕಾಂಪಿಟೇಷನ್ ಮಾಡ್ತಾರಲ್ಲ, ಅವ್ರಿಗೋಸ್ಕರ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ. ಅವ್ರು ಇಲ್ದಾಗ ಶಿವು ಸರ್ ಅಂತ ಇನ್ನೊಬ್ರು ಇದ್ದಾರೆ, ಅವ್ರು ಇಲ್ಲಿ ಇದ್ಕೊಂಡು ಎಲ್ಲಾನು ಮ್ಯಾನೇಜ್ ಮಾಡ್ತಾರೆ.
ಹ್ಮ್.
ನಮಗೆ ಹೇಳ್ಕೊಟ್ಟ ಬಾಡಿ ಕಂಡೀಷನ್ ನೋಡೋದಾಗಿರ್ಬೋದು, ವರ್ಕೌಟ್ ಬಗ್ಗೆ ಹೇಳೋದಾಗಿರ್ಬೋದು, ಒಂದು ಸಪ್ಲಿಮೆಂಟ್ ಬಗ್ಗೆ ಹೇಳೋದಾಗಿರ್ಬೋದು, ಅವರಿಬ್ರಿಗೂ ನಾನು ತುಂಬ thanks ಹೇಳ್ತೀನಿ ಮ್ಯಾಮ್.
ಹ್ಮ್.
ಯಾವಾಗಲೂ ನನ್ನ ಜೊತೆ ಹಿಂಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ಸಾರಿ ಅಂತ ಕೇಳೋಕ್ಕೆ ನಾನೇನು ತಪ್ಪು ಮಾಡಿಲ್ಲ ಇದುವರೆಗೂ.
ಮಾಡಿಲ್ಲ. ಸೊ
ಸಾರಿ ನಾನು ಯಾರಿಗೂ ಕೇಳೋಕೆ ಇಷ್ಟಪಡಲ್ಲ ಮ್ಯಾಮ್. ಯಾಕಂದರೆ ಈ ಜರ್ನಿಲಿ ನಂದು ಎಫರ್ಟ್ ಕೇಳಿದ್ದೀನಿ ತುಂಬ ಗಾಸಿಪ್ಸ್ ಆಗಿರ್ಬೋದು, ಬೇಡ ಅವ್ರಿಗೆ. ಇನ್ನೊಂದೇನಂದರೆ ಮಾತಾಡೋದು ಕಮ್ಮಿ ಮಾಡಲಿ ಅಂತ ಅಷ್ಟೇ.
ಅಲ್ವಾ?
ನಾವು ಕೆಟ್ಟ ದಾರಿಲಂತೂ ನಡೀತಿಲ್ಲ, ಸ್ವಂತ ದುಡ್ಡಲ್ಲಿ ಮಾಡ್ತಾ ಇದ್ದೀರಿ ಅಷ್ಟೇ.
ಹಾಂ, ನಿಮ್ಮ ಸ್ಟ್ರಗಲ್ ಮೇಲೆ ನಡೀತಾ ಇದೆ ಲೈಫ್.
ಅದಕ್ಕೆ ಹೌದು, ಅವರು ಆದರೆ ಹೆಲ್ಪ್ ಮಾಡಲಿ, ಹೆಲ್ಪ್ಗಿಂತ ಇಲ್ಲ ಒಂದು ಒಳ್ಳೆ ಮಾತಾಡಲಿ, ಅದರಿಂದ ನಮಗೆ ಖುಷಿ ಆಗುತ್ತೆ.
ಹ್ಮ್.
ಅದು ಬಿಟ್ಟು ಗಾಸಿಪ್ ಮಾಡೋದಾಗ್ಲಿ, ಹಾಗೆ ಹಿಂಗೆ ಅನ್ನೋದಾಗ್ಲಿ ಅದೊಂದು ಮಾಡಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ ಮ್ಯಾಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟು ನಾನು ಸಾರಿ ಯಾರಿಗೂ ಹೇಳಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್ ಹ್ಮ್. ಫ್ಯೂಚರಲ್ಲಿ ಏನು ಮಾಡ್ತೀರಾ ಮತ್ತೆ? ಬಾಡಿ ಬಿಲ್ಡಿಂಗ್ ಬಿಟ್ಟು ಮತ್ತೆ ಏನು ಮಾಡ್ತೀರಾ?
ಅದೇ ಸದ್ಯ ಸದ್ಯಕ್ಕೆ ನನ್ನ ಫ್ಯೂಚರ್ ಬಗ್ಗೆ, ನನ್ನ ಫ್ಯೂಚರ್ ಇದೆ ಮ್ಯಾಮ್ ಇವಾಗ ಜಿಮ್ ಡ್ರೀಮ್ ಜಿಮ್ ಜಿಮ್ಮಲ್ಲೇ ಏನಾದರೂ ಮಾಡಬೇಕಂತ ಇರೋದು ಅಷ್ಟೇ ಜಿಮ್.
ಲಾಸ್ಟ್ ಕ್ವಶನ್. ಹಾಂ, ಡ್ರೀಮ್. ಜಿಮ್ಮೇ ಡ್ರೀಮ್ ನಿಮಗೆ. ಓಕೆ. ಹಾಂ.
ಇನ್ನು ನನ್ನ ಫ್ಯೂಚರ್ ಬಗ್ಗೆ ಎಲ್ಲ ನನ್ನ ಪೇರೆಂಟ್ಸ್ಗೆ ಬಿಟ್ಟಿರೋದು.
ಹಾಂ.
ನನ್ನ ಇದರಲ್ಲಿ ಇವಾಗ ಏನಂದರೆ ನಾನು ಮಿಸ್ಟರ್ ಇಂಡಿಯಾ ಮಾಡಬೇಕಂತಾನೆ ಮ್ಯಾಮ್, ಕಾಂಪಿಟೇಷನ್ ಮಾಡಬೇಕಂತಾನೆ ಆಸೆ ಇರೋದು.
ಹ್ಮ್.
ಅದಾಗೋ ತನಕ ನಾನು ಮ್ಯಾರಿಡ್ ಅನ್ನೋದು ಫ್ಯೂಚರಲ್ಲಿ ಅದೇ ಒಂದು ಆಸೆ ಇರೋದು.
ಓಕೆ. Okay okay all the best Priyanka. ನಿಮ್ಮ ಕನಸು, ಎಲ್ಲ ಕನಸು ಈಡೇರಲಿ.
Thank you
ಬರೀ ಮಿಸ್ಟರ್ ಇಂಡಿಯಾ ಅನ್ನೋದಲ್ಲ, ಎಲ್ಲ ಕನಸು ಈಡೇರಲಿ. ಆಮೇಲೆ ನಮ್ಮ ದಾವಣಗೆರೆ ಕೀರ್ತಿ ಪತಾಕೆನ ಇನ್ನೂ ಎತ್ತರಕ್ಕೆ ಹಾರಿಸಿ, ಇವತ್ತು ದಾವಣಗೆರೆ ಜನ ನೋಡ್ತಾ ಇದ್ದಾರೆ, ನಾಳೆ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ನೀವು ಖ್ಯಾತಿ ಪಡೀಲಿ ಅಂತ ಹೇಳ್ತಾ, ನಮಗೆ ಇಷ್ಟೊತ್ತು ವ್ಯಾಲ್ಯೂಯಬಲ್ ಟೈಮ್ನ ಕೊಟ್ರಿ. ಆಮೇಲೆ ತುಂಬ ವ್ಯಾಲ್ಯೂಯಬಲ್ ಇವನ್ನ ಸಜೆಷನ್ಸ್ನ ಕೊಟ್ಟಿದ್ದೀರಾ. ಆಮೇಲೆ ತುಂಬ ಒಳ್ಳೊಳ್ಳೆ ಮಾಹಿತಿನ ಹಂಚ್ಕೊಂಡಿದ್ದೀರಾ. ಜಿಮ್ ಬಗ್ಗೆ ಆಗಿರ್ಬೋದು, ಬಾಡಿ ಬಿಲ್ಡಿಂಗ್ ಬಗ್ಗೆ ಆಗಿರ್ಬೋದು, ಹೆಣ್ಮಕ್ಳ ಆರೋಗ್ಯದ ಬಗ್ಗೆ ಆಗಿರ್ಬೋದು, ತುಂಬ ಒಳ್ಳೆ ಮಾಹಿತಿನ ಕೊಟ್ಟಿದ್ದೀರಾ. ಅದಕ್ಕೋಸ್ಕರ thank you so much ಹೇಳ್ತಾ ಇದ್ದೀನಿ.
thank you thank you.
ಧನ್ಯವಾದಗಳು.